ಕೊಡುವಾಗ ಹಂಗೆ ಕೊಡಲ್ಲ, ಇರೋದನ್ನ ಗಾಡಿ ಕ್ಲಿಯರ್ ಆಗಿ ಪ್ಲಸ್ ಹೇಳ್ತೀನಿ, ಮೈನಸ್ ಹೇಳ್ತೀನಿ.
ಓಕೆ.
ಕ್ವಾಲಿಟಿ ಗಾಡಿ ಸಿಗುತ್ತೆ ಒಂದು.
ಓಕೆ.
ಎರಡನೇದು 100% ಒರಿಜಿನಲ್ ಗಾಡಿ ಮಾತ್ರನೇ ಮಾರೋದು. ಇದನ್ನ ಡೆಲಿವರಿ ನೋಟಲ್ಲಿ ಬರೆದು ಕೊಡ್ತೀವಿ.
ಡೆಲಿವರಿ ನೋಟಲ್ಲಿ ತಗೊಂಡೋದ್ರು ಕೂಡ.
ಹೌದು ಹೌದು ಹೌದು.
ಸೊ ಅದು
ತಗೊಂಡೋದ ತಕ್ಷಣ ಗ್ಯಾರೇಜ್ ಹೋಗ್ಬೇಕು ಅನ್ನೋದು ಅವಶ್ಯಕತೆ ನಮ್ಮ ಹತ್ರ ಇಲ್ಲ.
ಹೌದು ಸರ್.
ಗಾಡಿ ತಗೊಂಡು ನೀವು ಲಾಂಗ್ ಹೋಗ್ಬೇಕು.
ಓಕೆ, ನೆಕ್ಸ್ಟ್ ಸರ್, ಯಾವ ಕಾರ್ ಬಗ್ಗೆ ಡೀಟೇಲ್ ಕೊಡೋಣ?
1996 ಕಾಲೇಜ್ ಹುಡುಗರಿಗೋಸ್ಕರನೇ ಇದು.
ಓಕೆ, ನನ್ನ ಫೇವ್ರೇಟ್ ಕಾರು ಸರ್.
ಹೌದು, Zen black colour full paint ನಾನೇ ಆಗಿದೆ.
ತುಂಬ ಸ್ಮೂತ್ ಇದೆ.
ತುಂಬಾ ಸ್ಮೂತ್ ಇದೆ ಇಂಜಿನು.
ಹ್ಞೂ ಹ್ಞೂ
ಈ ಗಾಡಿ ಬಂದು ನಿಮಗೆ 4,80,000 ಕೊಡ್ತೀನಿ.
4,80,000ಕ್ಕೆ.
80,000ಗೆ ಎಲ್ಲಿ ಸಿಗಲ್ಲ.
ಹ್ಞೂ ಹ್ಞೂ
ನೀವು ಹುಡುಕಿ ಹುಡುಕಿ ಹುಡುಕ್ಬೇಕಾದ್ರೂ ಆ ರೇಟಿಗೆ ಸಿಗಲ್ಲ, ಎಲ್ಲಿ ಸಿಗಲ್ಲ. ನಿಮಗೆ 5.5 ಲಕ್ಷ ಕೊಡ್ತೀನಿ. ಒಂದು 2,40,000 ಕೊಡ್ತೀನಿ ಸರ್.
5.5 ಲಕ್ಷ, 2,40,000ಕ್ಕೆ. ಬಜೆಟ್ ಕಾರ್ಸ್ ಬೇಕು, ಬಜೆಟ್ ಕಾರ್ಸ್ ಬೇಕು ಅಂತ ಕಮೆಂಟ್ ಮಾಡೋರ್ಗೋಸ್ಕರ ಈ ವಿಡಿಯೋ ಅಂತಲೇ ಹೇಳ್ಬೋದು.
2,40,000 ಕೊಡ್ತೀನಿ
ಯಾಕೆಂದ್ರೆ ನಾನು ಇವತ್ತು ವಿಡಿಯೋ ಮಾಡಕ್ಕೆ ಬಂದಿರೋದು ಬಜೆಟ್ ಕಾರ್ಸ್ಗೆ. ಈ ಶೋರೂಮ್ ಎಲ್ಲಿ ಬರುತ್ತೆ, ಏನು ಅಡ್ರೆಸ್ ಇರುತ್ತೆ ಎಲ್ಲನೂ ಕೂಡ ನಾನು ತಿಳಿಸ್ಕೊಡ್ತೀನಿ. ನಮ್ಮ ಜೊತೆ ಸರ್ ಇದ್ದಾರೆ. ಸರ್, ನಿಮ್ಮ ಹೆಸರು, ನಿಮ್ಮ ಶೋರೂಮ್ ಅಡ್ರೆಸ್ ಹೇಳ್ಬಿಡಿ ಸರ್.
ಸರ್. ನಮಸ್ತೆ, ನಾನು ನಿಮ್ಮ ನಾಗರಾಜ್ ಮಾತಾಡ್ತಾ ಇದ್ದೀನಿ. ನಮ್ಮ ಶೋರೂಮ್ ಹೆಸರು ಬಂದು ಬಡ್ಜೆಟ್ ಕಾರ್ ಶೋರೂಮ್ ಅಂತ. ಇಲ್ಲಿ Bengaluru ಲ್ಲಿ Horamavu Kalkere ಅಂತ ಹೊಡೆದ್ರೆ, ನಿಮ್ಮ ಬಡ್ಜೆಟ್ ಕಾರ್ ಅಂತ ಹೊಡೆದ್ರೆ ಬರುತ್ತೆ sir. Horamavu Kalkere near by Sunshine ಅಂತ ಹೊಡೆದ್ರೆ ಬರುತ್ತೆ ಸರ್.
ಓಕೆ ಸರ್, ಬಜೆಟ್ ಕಾರ್ಸಲ್ಲೇ ಕಾರ್ ಏನಕ್ಕೆ ಸರ್ ತೊಗೋಬೇಕು?
ಸರ್, ಬಡ್ಜೆಟ್ ಕಾರಲ್ಲಿ ಕಾರ್ ಏನಕ್ಕೆ ತಗೋಬೇಕಂದ್ರೆ ನಮ್ಮ ಹತ್ರ ಕ್ವಾಲಿಟಿ ಗಾಡಿ ಸಿಗುತ್ತೆ ಒಂದು.
ಓಕೆ.
ಎರಡನೇದು 100% ಒರಿಜಿನಲ್ ಗಾಡಿ ಮಾತ್ರನೇ ಮಾರೋದು. ಇದನ್ನ ಡೆಲಿವರಿ ನೋಟಲ್ಲಿ ಬರೆದು ಕೊಡ್ತೀವಿ.
ಡೆಲಿವರಿ ನೋಟಲ್ಲಿ.
ಮೇಜರ್ ಆಕ್ಸಿಡೆಂಟ್ ಆಗಿಲ್ಲ ಅಂತ ಡೆಲಿವರಿ ನೋಟಲ್ಲಿ ಬರೆದು ಕೊಡ್ತೀವಿ. ಸುಮ್ಮನೆ ಬಾಯಿ ಮಾತು ಕೇಳಲ್ಲ.
ಹ್ಞೂ ಹ್ಞೂ ಓಕೆ
ಪ್ಲಸ್ಸು 7 ವರ್ಷ ಒಳಗಡೆ ಇರೋದು ಗಾಡಿ ಎಲ್ಲ ಗಾಡಿಗೂ ಸರ್ವಿಸ್ ಇಶ್ಯೂ ಸಿಗುತ್ತೆ.
ಓಕೆ.
10 ವರ್ಷ ಹಳೆ ಗಾಡಿಗೆ ಸರ್ವಿಸ್ ಇಶ್ಯೂ ಸಿಗಲ್ಲ.
ಹ್ಞೂ ಹ್ಞೂ
ಪ್ಲಸ್ ಇಲ್ಲಿ ಯಾವುದೇ ಥರ ಕಮಿಷನ್ಸ್ ಇಲ್ಲ. ಫುಲ್ ಕ್ಯಾಶ್ ತೊಗೊಂಡ್ರೆ ಟ್ರಾನ್ಸ್ಫರ್ ಫ್ರೀ ಇರುತ್ತೆ.
ಓಕೆ
ಲೋನ್ ತೊಗೊಂಡ್ರೆ ಬ್ಯಾಂಕ್ ಅವ್ರು ಮಾಡ್ಕೊಳ್ತಾರೆ.
ಓಕೆ ಸರ್, ಈಗ ಲೋನ್ ಅಂತ ಹೇಳಿದ್ರಿ ಅಲ್ವಾ, ಸೊ ಯಾವ ಮಾಡೆಲಿಂದ ಲೋನ್ ಆಗುತ್ತೆ ಸರ್?
ಸರ್ 2013 ಆಗುತ್ತೆ ಸರ್.
2013 all over Karnataka.
ಇಡೀ ಕರ್ನಾಟಕದಲ್ಲಿ ಎಲ್ಲಿ ಬೇಕಾದ್ರೆ ಸಿಬಿಲ್ ಸ್ಕೋರ್ ಮಾತ್ರ ಚೆನ್ನಾಗಿರ್ಬೇಕು. ನಾವು ಬ್ಯಾಂಕ್ ಫೈನಾನ್ಸೇ ಮಾಡ್ಕೊಡ್ತಾ ಇರೋದು.
Okay
so ನಿಮಗೆ ಸಿಬಿಲ್ ಸ್ಕೋರ್ ಚೆನ್ನಾಗಿದ್ರೆ ಲೋನ್ ಮಾಡ್ಕೊಡ್ತೀನಿ.
ಓಕೆ. ನಿಮ್ಮ ಹತ್ರ ಸರ್ ಕಾರ್ ಕಂಡೀಷನ್ ಎಲ್ಲ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿದ್ರಿ ಅಲ್ವಾ?
ಹೌದು,
ಕಾರ್ ವೆರೈಟೀಸ್ ಯಾವ ಥರ ಇರುತ್ತೆ ಸರ್? ಈಗ ಸ್ವಲ್ಪ ಜನ ಫ್ಯಾಮಿಲಿ ಕಾರ್ಸ್ ಬೇಕು ಅಂತಾರೆ, ಹ್ಯಾಚ್ ಬ್ಯಾಕ್ ಬೇಕು ಅಂತಾರೆ, ಸೆಡನ್ ಬೇಕು ಅಂತಾರೆ. ಸೊ ಈ ಥರ ಸರ್ ಎಲ್ಲ ಥರನೂ ಇರುತ್ತೆ.
ಎಲ್ಲ ತರ ಇದೆ ಸರ್. ಚಿಕ್ಕದು, ದೊಡ್ಡದು, 7 ಸೀಟ್ರು, 5 ಸೀಟ್ರು, ಎಲ್ಲ ತರ ಮಿನಿ XV ಎಲ್ಲ ತರ ಗಾಡಿನೂ ಇದೆ. ಎಲ್ಲ ಕಂಪ್ನಿನೂ ಇದೆ ನಮ್ಮ ಹತ್ರ. ಸರ್, ಯಾವ ತರ ಕಾರ್ ಇದೆ ಅಂತ ಕೇಳಿದ್ರೆ ನಮ್ಮ ಹತ್ರ ಹಚ್ ಪ್ಯಾಕ್ ZDI Swift ಇದೆ ಸರ್.
ಓಕೆ, ಹೌದು
ಸರ್ 7 ಸೀಟರ್ ಗಾಡಿ 10ಕ್ಕಿಂತ ಜಾಸ್ತಿ ಇದೆ ನಮ್ಮ ಹತ್ರ. 2 ಗಾಡಿ ಇನೋವಾ ಇದೆ, ಸೂಪರ್ ಆಗಿದೆ ನೋಡಿ ಕ್ವಾಲಿಟಿ ಗಾಡಿ.
ಗುರುಗಳೇ, BMW ಬೇಕಾ? ಇದು ಕೂಡ ಬಜೆಟ್ ಪ್ರೈಸ್ ಅಲ್ಲಿ ಸಿಗುತ್ತೆ.
ಸರ್ ಮೈಲೇಜ್ ಬೇಕು, ಮೈಲೇಜ್ ಬೇಕು ಅಂತ ಕೇಳ್ತಾ ಇದೀರಲ್ಲ, ಸೂಪರ್ ಮೈಲೇಜ್ ಬರೋದು ಗಾಡಿ ಇದೆ, ಬನ್ನಿ. brezza ಇದೆ
ಹೈಬ್ರಿಡ್ ಇಂಜಿನು, ದೊಡ್ಡ ಆನೆ ಅಂತಾನೆ ಹೇಳ್ಬೋದು. ಸ್ಕಾರ್ಪಿಯೋ ಕೂಡ ಇಲ್ಲಿದೆ.
ಸರ್. ಬಿಳಿಯನೇ ಬೇಕಾ? ವೈಟ್ ಕಲರ್ ಇದೆ ನೋಡಿ.
ನೋಡಿದ್ರಲ್ಲ ಯಾವ ಥರ ವೆರೈಟಿ ಕಾರ್ಸ್ಗಳು ಇವ್ರ ಹತ್ರ ಇರುತ್ತೆ ಅಂತ. ಈಗ ಡೀಟೇಲ್ ಹೊಂಟೋಗ್ಬಿಡೋಣ sir. Maruti Suzuki Swift.
Sir, 2019 model, single owner, ZDI variant, 97,000 kilometre ಓಡಿದೆ. ಶೋರೂಮ್ ಟ್ರ್ಯಾಕ್. 7 ಲ್ಯಾಕ್ಸ್ ಕೊಡ್ತೀನಿ ಸರ್.
7 lakhs.
7 lakhs ಕೊಡ್ತೀನಿ.
ಸರ್, ಇದರಲ್ಲಿ ಏನೇನು ಬರುತ್ತೆ ಸರ್? ಅಲಾಯ್ ವೀಲ್ಸ್ ಬರುತ್ತೆ?
Sir, ZDI top end, AC, power steering, power windows, inbuilt system, central lock, mag wheel ಎಲ್ಲ ಬರುತ್ತೆ.
ಹೌದು. ಈಗ ಲೋನ್ ಎಷ್ಟಕ್ಕಾಗುತ್ತೆ ಸರ್ ಇದು?
ಸರ್, ನಿಮಗೆ 6.5 ಲಕ್ಷ ಲೋನ್ ಆಗುತ್ತೆ. ಬರೀ 50,000 ಕೊಡಿ.
50,000 ಡೌನ್ ಪೇಮೆಂಟ್ ಎಲ್ಲ ಆಗುತ್ತೆ.
50,000 ಡೌನ್ ಪೇಮೆಂಟ್ ಮಾಡಿ Swift ZDI 2019 single owner ತಗೊಳ್ಳಿ.
Okay sir. Sir, next ಈಗ ಫ್ಯಾಮಿಲಿ ಕಾರ್ಸ್ ಅಂತ ಬಂದರೆ ಸರ್, ಇದರಲ್ಲಿ ಫೈವ್ ಮೆಂಬರ್ಸ್ ಖುಷಿಯಾಗಿ ಹೋಗ್ತಾರೆ ಸರ್.
ಧಾರಾಳವಾಗಿ ಹೋಗ್ಬೋದು.
ಈಗ 5+ ಮೆಂಬರ್ಸ್ ಇದ್ರೆ ಸರ್?
5+ ಅಂದ್ರೆ ಇನೋವಾ ಬನ್ನಿ ಸರ್.
ಓಕೆ, ಹೇಳಿ ಸರ್ ಡೀಟೇಲ್ ಇದ್ರದ್ದು.
2015 model, single owner, GS variant, 1,09,000 kilometre ಓಡಿದೆ.
ಓಕೆ.
ಗಾಡಿ ಎಕ್ಸ್ಟ್ರಾ ಕ್ಲಾಸ್ ಸನ್ ಇದು ನಿಮಗೆ ಇಂಟೀರಿಯರ್ ಎಲ್ಲ ತುಂಬಾ ಚೆನ್ನಾಗಿದೆ.
ಹ್ಞೂ ಹ್ಞೂ
ಒರಿಜಿನಲ್ ವೆಹಿಕಲ್, ಒರಿಜಿನಲ್ ಮೀಟ್ರು. 11.5 ಲಕ್ಷ ಕೊಡ್ತೀನಿ ಸರ್.
11.5 ಲಕ್ಷ.
ಹೌದು, 100% ಕ್ವಾಲಿಟಿ ಗಾಡಿ. ಟೆಸ್ಟ್ ಡ್ರೈವ್ ಮಾಡಿದ್ರೆ ಗಾಡಿ ಬಿಡಲ್ಲ ನೀವು.
ಆ ರೀತಿ ಇರುತ್ತೆ ಕಂಡೀಷನ್.
ಆ ರೀತಿ ಇದೆ.
ಲೋನು ಸರ್ ಇದಕ್ಕೆ?
ಸರ್, ಇದಕ್ಕೆ 10 ಲಕ್ಷ ರೂಪಾಯಿ ಲೋನ್ ಆಗುತ್ತೆ.
10 ಲಕ್ಷ ಲೋನ್ ಆಗುತ್ತೆ.
1.5 ಲಕ್ಷ ತಗೊಂಡ್ ಬನ್ನಿ, ಇನೋವಾ 15 ಮಾಡಲ್ GS variant ತಗೊಂಡೋಗಿ.
ಇನೋವಾ ಬೇಕಾ? ಸೊ ಡೀಟೇಲ್ ಸಿಗ್ತಲ್ಲ. ಈಗ ಮತ್ತೊಂದು ಇನೋವಾ ಹೇಳಿ ಸರ್.
ಸರ್, ಇದು 2011 model.
Okay.
2011 V version, ನಾಲ್ಕು ಟೈರ್ ಹೊಸ tyre, second owner, first party insurance running ಇದೆ.
ಹ್ಞೂ ಹ್ಞೂ
ಶೀಟ್ ಅಪ್ ಸರಿ ಹೊಸದಿದೆ. V variant top end ಮಾಡಲು.
ಓಕೆ.
ಇದನ್ನು 7 ಲ್ಯಾಕ್ಸ್ ಕೊಡ್ತೀನಿ ಸರ್. ಬರೀ 7 ಲಕ್ಷ ರೂಪಾಯಿ ಕೊಡ್ತೀನಿ.
7 ಲಕ್ಷಕ್ಕೆ ಇನೋವಾ,
7 ಲಕ್ಷಕ್ಕೆ V version top end model.
ಅದು ಟಾಪ್ ಎಂಡ್ ಬೇರೆ.
Top end model.
Alloy wheels ಕೂಡ ನೋಡ್ಕೊಳ್ಳಿ, ಟೈರ್ ಕಂಡೀಷನ್ ಕೂಡ ನೋಡ್ಕೊಳ್ಳಿ. ನೀವೇನು ಕೂಡ ಸ್ಪೆಂಡ್ ಮಾಡೋಂಥ ನೆಸೆಸಿಟಿ ಇರೋದಿಲ್ಲ. ಆ ಥರ ಒಂದು ಕಂಡೀಷನ್ ಈ ಗಾಡಿ ಇರುತ್ತೆ.
ನಾಲ್ಕು ಟೈರ್ ಬ್ರಾಂಡ್ ನ್ಯೂ ಟೈರ್.
ಹೌದು ಸರ್. ಸರ್, ಇವಾಗ ಇನೋವಾ ಬೇಡ ಅಂತ ಹೇಳ್ತಾರೆ, SUV, compact SUV ಇಲ್ಲ SUV ಬೇಕು.
ಬನ್ನಿ, ಸೆಲೆಕ್ಷನ್ ಕಲರ್ ಬ್ಲೂ ಕಲರ್ ಒಂದಿದೆ.
ಹೇಳಿ sir detail. Brezza.
Sir, 2016 make, 17 registration.
Okay.
Single owner, blue colour, market ಅಲ್ಲಿ ತುಂಬಾ ಕಡಿಮೆ.
ಹ್ಞೂ ಹೌದು.
ಈ ಗಾಡಿ ನಿಮಗೆ 7,25,000 ಕೊಡ್ತೀನಿ.
ಲೋನು ಸರ್ ಇದಕ್ಕೆ?
ಸರ್, ಇದಕ್ಕೆ 6.5 ಲಕ್ಷ ಲೋನ್ ಆಗುತ್ತೆ. 1 ಲಕ್ಷ ರೂಪಾಯಿ ತಗೊಂಡ್ ಬನ್ನಿ, ಇಲ್ಲ ಅಂದ್ರೆ 75,000 ರೂಪಾಯಿ ತಗೊಂಡ್ ಬನ್ನಿ, ಲೋನ್ ಮಾಡಿ ಕೊಡ್ತೀನಿ.
Okay
2016 make, 17 registration, showroom track ಗಾಡಿ, ಶೋರೂಮ್ ಹಿಸ್ಟ್ರಿ ರೆಡಿ ಇದೆ.
ಓಕೆ, ಎಷ್ಟು ಓಡಿದೆ ಸರ್ ಇದು?
ಸರ್, ಓಡಿರೋದು 78,000 ಓಡಿದೆ.
78,000. ಅದು ಕೂಡ ವಿತ್ ಅಲಾಯ್ ವೀಲ್ಸ್ ಇರುತ್ತೆ, ಟೈರ್ ಕಂಡೀಷನ್ ಕೂಡ ಚೆನ್ನಾಗಿರುತ್ತೆ, ಏರ್ ಬ್ಯಾಗ್, ABS ಪ್ರತಿಯೊಂದು ಕೂಡ ಈ ಗಾಡೀಲಿ ಸಿಗುತ್ತೆ. ಸರ್, ಇವಾಗ ಬಜೆಟ್ ಕಾರ್ಸಲ್ಲಿ ಬಜೆಟ್ ಗಾಡಿಗಳು ತೋರಿಸ್ತಾ ಇದೀವಲ್ವಾ ಸರ್?
ಹಾ, ಹೌದು,
ಈಗ ನಮಗೆ ಪ್ರೀಮಿಯಂ ಗಾಡಿನೂ ಬಜೆಟ್ ಪ್ರೈಸಲ್ಲಿ ಕೊಡಿ ಸರ್.
ಕೊಡ್ತೀನಲ್ಲ sir. BMW X1 diesel variant.
ಅದು ಡೀಸೆಲ್ ವೇರಿಯಂಟ್, ಅಲಾಯ್ ವೀಲ್ಸ್ ಎಲ್ಲಾನು ಇರುತ್ತೆ. ಫೀಚರ್ ಹೇಳ್ಕೊಂಡು ಹೋದ್ರೆ ಒಂದಿನ ಬೇಕು ಸರ್.
ಹೌದು, with sun roof, diesel, second owner, 2012 ಮಾಡಲು, ನಂದೇ ಓನ್ ಯೂಸ್ ಗಾಡಿ.
ಇದರಲ್ಲಿ ಸನ್ ರೂಫು ಕೂಡ ಇರುತ್ತೆ. ಓಕೆ,
ಚಾನ್ಸ್ ಅಲ್ಲಿ ಕೊಡ್ತೀನಿ.
ಹೇಳಿ ಸರ್ ಹಾಗಾದ್ರೆ.
ಪಕ್ಕಾ Bengaluru ಗಾಡಿ.
ಹಾಂ ಹಾಂ
ಓಕೆನಾ? ಪಕ್ಕಾ Bengaluru ಗಾಡಿ, ಮೈಗ್ರೇಟ್ ಏನಿಲ್ಲ. ಚಾನ್ಸ್ ಅಲ್ಲಿ ಕೊಡ್ತೀನಿ. ಒರಿಜಿನಲ್ ಪೇಂಟ್ ಅಲ್ಲಿ ಇದೆ, ಒರಿಜಿನಲ್ ಗಾಡಿ. ಈ ಗಾಡಿಗೆ 6 ತಿಂಗಳು ಇಂಜಿನ್ಗೂ ಗೇರ್ ಬಾಕ್ಸ್ ವಾರಂಟಿ ಗ್ಯಾರಂಟಿ ಕೊಡ್ತೀನಿ. ಯಾರು ಕೊಡಲ್ಲ ಪ್ರೀಮಿಯಂಗೆ, ನಾನು ಕೊಡ್ತೀನಿ.
ಹೌದು,
ಇಂಜಿನ್ಗೂ ಗೇರ್ ಬಾಕ್ಸ್ಗೂ 6 ತಿಂಗಳು ವಾರಂಟಿ ಗ್ಯಾರಂಟಿ ಕೊಡ್ತೀನಿ. ಬರೀ 8 ಲಕ್ಷ ಕೊಡಿ ಸಾಕು.
8 ಲಕ್ಷಕ್ಕೆ.
8 ಲಕ್ಷಗೆ BMW X1 diesel.
ಸರಿ ಸರ್. ಈಗ ಸರ್, ಬಜೆಟ್ ಕಾರ್ಸಲ್ಲಿ ಇನ್ಯಾವ್ದಿದೆ ಸರ್ ಆಫರ್?
ಅದು ಬನ್ನಿ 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 ಬನ್ನಿ
ಬನ್ನಿ ಸರ್, ತೋರ್ಸೋಣ.
ಇಲ್ಲಿ ಎಷ್ಟು ಕಾರ್ಗಳಿದೆ ಸರ್? ಎಲ್ಲನೂ ಕೂಡ ಬಜೆಟ್ ಪ್ರೈಸಲ್ಲೇ ಒಳ್ಳೆ ಪ್ರೈಸಲ್ಲಿ ಕೊಡ್ತೀನಿ ಅಂತ ಹೇಳ್ತಾ ಇದ್ದೀರಾ. ಹೇಳಿ ಸರ್ ಈಗ ಇದು.
ಸರ್, ಆಟೋಮೆಟಿಕ್ ಬೇಕಂತ ಜಾಸ್ತಿ ಜನ ಲೋ ಬಜೆಟ್ ಅಲ್ಲಿ ಆಟೋಮೆಟಿಕ್ ಬೇಕಂತ ಕೇಳ್ತಾ ಇದೀರಲ್ಲ, 2.5 ಲಕ್ಷ ಕೊಡಿ, i10 automatic ತಗೊಳ್ಳಿ.
ಹೌದು ಸರ್. ಮಾಡಲು ಸರ್?
2010 ಮಾಡಲು, ಸೆಕೆಂಡ್ ಓನರ್, ಬರೀ 2.5 ಲಕ್ಷ ಕೊಡಿ ಸರ್.
2.5 ಲಕ್ಷ.
2.5 ಲಕ್ಷ ಕೊಡಿ. i10 Automatic, normal ಗಾಡಿ ಅಲ್ಲ, ಮ್ಯಾನ್ಯುವಲ್ ಅಲ್ಲ, ಆಟೋಮೆಟಿಕ್ ಗಾಡಿ ಕೊಡ್ತೀನಿ.
okay. ಹಾಂ ಹಾಂ ನನಗೂ ಮ್ಯಾನ್ಯಲ್ ಓಡ್ಸೋಕ್ಕಾಗಿಲ್ಲ ಸರ್, ಆಟೋಲ್ಲಿ ಬಂದೆ.
ಬನ್ನಿ ಸರ್.
<laughs> ಸೊ ನೆಕ್ಸ್ಟ್ ನಾನು ಆಟೋಮೆಟಿಕ್ ತೊಗೋಬೇಕು ಅಂತಿದ್ದೀನಿ. ಸೊ ಯಾರಾದರೂ ಟ್ರಾಫಿಕ್ ಇರುತ್ತೆ ಸರ್, ಓಡ್ಸೋಕ್ಕಾಗಲ್ಲ, ಕಾಲು ನೋವು ಬರುತ್ತೆ, ಬಾಡಿ ಪೇನ್ ಬರುತ್ತೆ ಅನ್ನೋರಿಗೆ ಇದು ಕೂಡ ಒಳ್ಳೆ ಆಪ್ಷನ್ ಇರುತ್ತೆ. ಮೈಲೇಜ್ ಎಲ್ಲ ನೀವು 16+ ನೀವು ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಈಗ ನೆಕ್ಸ್ಟ್ ಮತ್ತೊಂದು ಅಲ್ಟಿಮೇಟ್ ಗಾಡಿ ಹೇಳಿ sir detail.
2015 ಮಾಡಲು, single owner, Swift VXI optional, ನಾಲ್ಕು tyre, brand new tyre, fresh insurance ಸಿಗುತ್ತೆ.
Okay. ಹ್ಞೂ ಹ್ಞೂ ಓಕೆ.
ಓಕೆನಾ? ಈ ಗಾಡಿ 4,80,000 ಕೊಡ್ತೀನಿ. 15 model, single owner, Swift VXI, 80,000 ಕೊಡ್ತೀನಿ.
4,80,000ಕ್ಕೆ 16+ ಮೈಲೇಜ್ ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು. ಎಷ್ಟು ಓಡಿದೆ ಸರ್ ಇವೆಲ್ಲ?
ಸರ್, ಇದು 140 ಓಡಿದೆ, ಶೋರೂಮ್ ಟ್ರ್ಯಾಕ್.
140 ಓಡಿರುತ್ತೆ. ಇದಕ್ಕೆಲ್ಲ ನೀವು ಓಕೆ, ಇದಕ್ಕೆಲ್ಲ ಕಡಿಮೆ ಡೌನ್ ಪೇಮೆಂಟಲ್ಲಿ ಸಿಕ್ಬಿಡುತ್ತೆ ಇದುವೇ.
ಹೌದು ಸರ್, 80,000 ಕೊಡಿ.
ಓಕೆ, 80,000.
80,000 ಕೊಡಿ, 4 ಲಕ್ಷ ಲೋನ್.
ಇದ್ಯಾ ಸರ್ ಇದು diamond cut alloy wheels?
Sir, Venue
Venue ಮಾಡಲು sir?
2020 model,
owner?
Single owner
ಎಷ್ಟು ಓಡಿದೆ ಸರ್ ಇದು?
ಸರ್, 83,000 ಓಡಿದೆ.
ಓಕೆ, ಟಚ್ ಸ್ಕ್ರೀನ್ ಸಿಸ್ಟಮ್ ಇರುತ್ತೆ, ಸ್ಟೇರಿಂಗ್ ಮೌಂಟ್ ಕಂಟ್ರೋಲ್ ಇರುತ್ತೆ, ಪ್ರತಿಯೊಂದು ಕೂಡ ಈ ಗಾಡಿ ನಿಮ್ಗೆ ಸಿಗುತ್ತೆ.
ಹೌದು sir, top end ಮಾಡಲು, Venue 2020 model with sunroof, diesel variant, mini SUV.
ಹ್ಞೂ ಹ್ಞೂ Okay. ಹಾಂ ಹಾಂ
ಓಕೆನಾ? ಹೈವೇದಲ್ಲಿ ನಿಮ್ಗೆ ಲೋಕಲ್ ಇಲ್ಲಿ ಓಡ್ಸಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಇದು ಸೆಲೆಕ್ಟೆಡ್ ಕಲರ್, ಮೆಟಾಲಿಕ್ ಬ್ಲೂ ಇದು.
ಹೌದು.
ಈ ಗಾಡಿ ಬಂದು ನಿಮಗೆ 10.5 ಲಕ್ಷ ಕೊಡ್ತೀನಿ ಸರ್.
10.5 ಲಕ್ಷ.
10.5 ಲಕ್ಷಕ್ಕೆ 2021 20.
Down payment sir?
9.5 lakh loan ಆಗ್ಬಿಡುತ್ತೆ. 1 ಲಕ್ಷ ರೂಪಾಯಿ ಕೊಡಿ ಸರ್.
1 ಲಕ್ಷ.
1 ಲಕ್ಷ ತಗೊಂಡ್ ಬನ್ನಿ.
ವೆನ್ಯೂ, ಅದು ಸನ್ ರೂಫ್ ಇರೋ ಗಾಡಿ, ಡೀಸೆಲ್ ಗಾಡಿ, 20+ ಮೈಲೇಜ್ ಕೂಡ ಬರುತ್ತೆ.
ವೆನ್ಯೂ ವಿತ್ ಸನ್ ರೂಫ್, ಡೀಸೆಲ್ ಗಾಡಿ. ಹೌದು ಹೌದು, ಹಂಗೆ ಬನ್ನಿ ಸರ್.
ಡೀಸೆಲೇ ಖಾಲಿ ಆಗಲ್ವಲ್ಲ ಸರ್? ಓಕೆ, ಹೌದು ಸರ್. ಈಗ ನೆಕ್ಸ್ಟು ಸರ್ ಹೇಳಿ ಸರ್, ಹೇಳಿ ಈ ಗಾಡಿ ಬಗ್ಗೆ ಡೀಟೇಲ್ ಹೇಳಿ ಸರ್.
XUV 300 2022.
ಹ್ಞೂ ಓಕೆ.
ಈಗ ಮಹೇಂದ್ರ ಕಂಪನಿಯಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಸ್ಟಾಪ್ ಆಗಿದೆ.
ಹೌದು.
W6 variant, ಬರೀ 34,000 ಓಡಿದೆ.
ಹ್ಞೂ ಹ್ಞೂ ಓಕೆ.
ಸೂಪರ್ ಕ್ಲಾಸ್, ಶೋರೂಮ್ ಗಾಡಿ ಹೆಂಗಿರುತ್ತೋ ಹಂಗೆ ಇದೆ.
ಹಾಂ ಹಾಂ ಓಕೆ.
ಓಕೆನಾ? ಬ್ರಷ್ ಟಚ್ ಅಪ್ ಆಗಿಲ್ಲ ಗಾಡಿ, ಸೂಪರ್ ಕ್ಲಾಸ್ ಗಾಡಿ, 2022.
ಹ್ಞೂ ಹಾಂ ಹಾಂ ಓಕೆ, ನಾನು ನಿಮ್ಗೆ ಹಿಂಗೆ ತೋರಿಸ್ತೀನಿ ನೋಡಿ, ಧೂಳು ಒರೆಸ್ಬಿಟ್ಟು ಪೇಂಟ್ ಯಾವ ರೀತಿ ಇರುತ್ತೆ ಅಂತ, ಒರಿಜಿನಲ್ ಪೇಂಟು.
ಓಕೆನಾ? Original paint ಸರ್.
ಹ್ಞೂ ಹ್ಞೂ
ಈ ಗಾಡಿ ನಿಮಗೆ ಹೇಳ್ತಾ ಇರೋ ಪ್ರೈಸ್ ಬೇರೆ, ಬಟ್ ನಿಮ್ಮ ಚಾನಲ್ ಕಡೆಯಿಂದ ಬಂದಿದ್ದೀರಾ, ನನಗೆ ತುಂಬಾ ಖುಷಿ ಆಗ್ತದೆ ನೀವು ಮಾತಾಡೋದು.
ಹಾಂ ಹಾಂ
ಅದರಿಂದ ಚಾನ್ಸ್ ರೇಟ್ ಕೊಡ್ತೀನಿ.
ಹೌದಾ ಸರ್? ಹಾಂ ಹಾಂ
ಡೀಸೆಲ್ ಗಾಡಿ, ಇದನ್ನು ವಿತ್ ಸನ್ ರೂಫ್, 11.5 lakh ಕೊಡ್ತೀನಿ
okay. Down payment sir?
Sir. 11.5ನು ಬೇಡ, 11 ಲಕ್ಷ ಕೊಟ್ಬಿಡ್ತೀನಿ.
Down payment sir?
1 lakh ಕೊಡಿ ಸರ್, ಸಾಕು.
ಇದಕ್ಕೂ ಕೂಡ ಡೌನ್ ಪೇಮೆಂಟು.
ಇದಕ್ಕೂ 1 ಲಕ್ಷ ರೂಪಾಯಿ ಕೊಡಿ. 2022, ಬರೀ 34,000 ಓಡಿದೆ, ಡೀಸೆಲ್ ವಿತ್ ಸನ್ ರೂಫ್.
ಹಾಂ, ಯಾರಿಗುಂಟು ಯಾರಿಗಿಲ್ಲ, ಚಾನ್ಸ್ನ ಮಿಸ್ ಮಾಡ್ಕೋಬೇಡಿ.
11 lakhs, 11 lakhs, 11 lakhs. Miss ಮಾಡಬೇಡಿ, ಓಡ್ ಬನ್ನಿ.
ಮತ್ತೆ ಸರ್, ಬಿಜಾಪುರದವರು ಇಲ್ಲ ಗುಲ್ಬರ್ಗದವರು ಇವ್ರು ಯಾರೇ ಫೋನ್ ಮಾಡಿ ಸರ್, ಕೇಳೋದು ಒಂದೇ ಗಾಡಿ, ETS ಇದೆಯಾ ಅಂತ.
ಹ್ಮ್ ಹ್ಮ್ ಹೌದು, ಉತ್ತರ ಕರ್ನಾಟಕದವರು ETS ನ ತುಂಬಾ ಲೈಕ್ ಮಾಡ್ತಾರೆ, ತುಂಬಾ ತುಂಬಾ ಲೈಕ್ ಮಾಡ್ತಾರೆ.
ಹಾಂ, ಹೌದು. ಹ್ಞೂ ಹ್ಞೂ ಓಕೆ.
ನೋಡಿ, ಪೆಟ್ರೋಲ್ ಗಾಡಿ ಇದೆ ನಮ್ಮ ಹತ್ರ. 2012 petrol, second owner ಗಾಡಿ.
ಹ್ಞೂ ಹ್ಞೂ
ಬರೀ 3.5 ಲಕ್ಷ ಕೊಡಿ. ಮೂರುವರೆನೂ ಬೇಡ, 3.40 ಕೊಡಿ, ಬನ್ನಿ ಸರ್.
3.40.
3,40,000 ಕೊಡಿ. 2012 petrol ETS ಕೊಡ್ತೀನಿ. 2.5 ಲಕ್ಷ ಲೋನ್ ಆಗ್ಬಿಡುತ್ತೆ. 1 ಲಕ್ಷ ಇದನ್ನು 1 ಲಕ್ಷ ಡೌನ್ ಪೇಮೆಂಟ್ ಕೊಡಿ ಸರ್, ಕೊಡ್ತೀನಿ.
ಓಕೆ, 1 ಲಕ್ಷ ಡೌನ್ ಪೇಮೆಂಟಲ್ಲಿ ನಿಮಗೆ ETS ಲಿವಾ ಕೂಡ ಸಿಗುತ್ತೆ. ಎಲ್ಲರೂ ಕೇಳ್ತಾನೆ ಇರ್ತೀರಾ. ಹಂಗೂ ಬೇಡ ಸರ್, ನನಗೆ ಕದ್ದರಾಗಿರೋ ಒಳ್ಳೆ ಫ್ಯಾಮಿಲಿ ಕಾರ್ ಬೇಕು ಅಂದರೆ XUV 500 ಕೂಡ ಇರುತ್ತೆ. ಹೇಳಿ ಸರ್ ಡೀಟೇಲು.
ಸರ್, ಇದು 2014 model, W6 with extra fitting mag wheel ಇದೆ, ಸಿಲ್ವರ್ ಕಲರು.
ಹಾಂ ಹಾಂ ಓಕೆ
ಈ ಗಾಡಿಲಿ ಹೈಲೈಟ್ ಏನಂದ್ರೆ ಬರೀ 77,000 ಓಡಿದೆ.
Okay.
100% original meter, service history record ಸಿಗುತ್ತೆ ನಿಮಗೆ.
ಹ್ಞೂ ಹ್ಞೂ
7 ಲ್ಯಾಕ್ಸ್ ಕೊಡ್ತೀನಿ ಸರ್.
7 ಲಕ್ಷಕ್ಕೆ.
7 ಲಕ್ಷಗೆ XUV 500 W6 extra fitting with mag wheel.
ಹ್ಞೂ ಹ್ಞೂ Okay, Mileage ಎಲ್ಲ ಏನು ಬರ್ಬೋದು ಸರ್?
ಸರ್, ಇದು 12 ಬರುತ್ತೆ.
12 ಬರುತ್ತೆ.
12.
ಸರ್, ಆ್ಯಕ್ಚುಲಿ ಕ್ವಶನ್ ಕೇಳಬಾರ್ದು, ಬಟ್ ಮೊನ್ನೆ ಒಬ್ರು ಕಮೆಂಟ್ ಮಾಡಿದ್ರು, ಈ XUV ಎಲ್ಲ ಮೇಂಟೆನೆನ್ಸ್ ಹೆಂಗೆ, ಸರ್ವಿಸ್ ಚಾರ್ಜಸ್ ಎಲ್ಲ ಯಾವ ರೀತಿ ಅಂತ, ಹೆಂಗೆ ಬರ್ಬೋದು ಇವೆಲ್ಲ?
ಹೇಳಿ ಸರ್. ಹಾಂ, ಅವ್ರು ಯಾರ ಬರಿಯಾಗಿ ಓಡಿಸ್ಬಿಟ್ರೆ ಮೈಂಟೆನೆನ್ಸ್ ಜಾಸ್ತಿ ಬರುತ್ತೆ.
ಅದು ಯಾವ ಗಾಡಿ ಆದರೂ ಅಷ್ಟೇ ಅಲ್ಲ ಸರ್?
ಹೌದು, ಯಾವ ಗಾಡಿ ಇದ್ರೂ ಅಷ್ಟೇ.
ಓಕೆ,
ಗಾಡಿ ಗಾಡಿ ತರ ಓಡಿದ್ರೆ ಮೈಂಟೆನೆನ್ಸ್ ಬರಲ್ಲ.
ಹೌದು ಸರ್. ಹ್ಞೂ ಹ್ಞೂ
ಓಕೆನಾ ಸರ್? ಇದು ನೋಡ್ಕೊಳ್ಳಿ ಕ್ಲೀನಾಗಿ. 2017 ಮಾಡಲು. ಫೋರ್ಡ್ ಕಂಪನಿ ಅಂದ್ರೆ ಜಾಸ್ತಿ ಜನಕ್ಕೆ ಲೈಕ್ ಆಗಿದ್ದಾರೆ.
ಹೌದು
ಓಕೆನಾ? ಕಂಪನಿಲಿಂದ ಹೇಳ್ತಾ ಇದ್ದೀರಾ, ಬಟ್ 100% ಕಂಪನಿ ರೀಸ್ಟಾರ್ಟ್ ಆಗುತ್ತೆ ನಮ್ಮ ಇಂಡಿಯಾದಲ್ಲಿ.
ಹೌದು ಸರ್. ಹ್ಞೂ ಹ್ಞೂ
ಮಾತುಕತೆ ಎಲ್ಲ ಆಗಿದೆ. 2026 ಅಲ್ಲಿ ಫೋರ್ಡ್ ಕಂಪನಿ ಓಪನ್ ಆಗುತ್ತೆ.
ಹೌದು ಸರ್.
ಇದು 2017 ಮಾಡಲ್ಲು, ಸೆಕೆಂಡ್ ಓನರು ಗಾಡಿ, ಎಕ್ಸ್ಟ್ರಾ ಕ್ಲಾಸು, ಎಲ್ಲೂ ಸಿಗಲ್ಲ. ಲೋ ರಿವೆಂಡು, ಬರೀ 52,000 ಓಡಿದೆ.
ಡೀಸೆಲ್ಲ ಸರ್ ಇದು?
Diesel, titanium.
Titanium.
Titanium, button start.
Ford Eco Sports. ನಿಮಗೆ ಇದರಲ್ಲಿ ಎರಡು ಗಾಳಿ ಚೀಲ, ಅಂದರೆ dual air bag, ABS ಬರುತ್ತೆ, ಅಲಾಯ್ ವೀಲ್ಸ್ ಬರುತ್ತೆ, ಎಲ್ಲನೂ ಕೂಡ ಇರುತ್ತೆ ಇದರಲ್ಲಿ.
ಎಲ್ಲ ಬರುತ್ತೆ, ಎಲ್ಲ ಇದೆ.
ಮೈಲೇಜು ಕೂಡ 18+ ನೀವು ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು.
ಸರ್, 80 ಅಲ್ಲ ಸರ್, 20+.
18 ಅದೇ ಮಿನಿಮಮ್ ಒಂದು 18 ಇತ್ತಲ್ಲ ಸರ್.
ಇಲ್ಲ, 20+ ಹೈವೇದಲ್ಲಿ 24 ಬರುತ್ತಂತೆ ಈ ಗಾಡಿ ಓಡಿಸ್ಕೊಂಡಿರೋರು ಹೇಳಿದ್ರು.
ಹೌದಾ?
Plus extra fitting touch screen system ಹಾಕಿದ್ದಾರೆ.
ಓಕೆ.
ಫ್ರೆಶ್ ಇನ್ಸೂರೆನ್ಸ್ ಇದೆ.
ಹಾಂ ಹಾಂ
ಗಾಡಿ ಎಕ್ಸ್ಟ್ರಾ ಕ್ಲಾಸು, ಓಕೆನಾ?
Okay sir.
Kaveri Ford ಅಲ್ಲಿ ಸರ್ವಿಸ್ ಹಿಸ್ಟ್ರಿ ಇದೆ.
ಹಾಂ ಹಾಂ
7,90,000 ಹೇಳ್ತಾ ಇರೋದು ಈ ಗಾಡಿನ.
ಹ್ಞೂ
2017 ಮಾಡಲು. ಈ ಗಾಡಿ ನಿಮ್ ಚಾನಲ್ ಕಡೆಯಿಂದ ಬಂದ್ರೆ 7.5 ಲಕ್ಷ ಕೊಡ್ತೀನಿ. 1 ರೂಪಾಯಿ ಕೆಲಸ ಇಲ್ಲ ಈ ಗಾಡಿಯಲ್ಲಿ.
1 ರೂಪಾಯಿ ಕೆಲಸ ಇಲ್ಲ.
1 ರೂಪಾಯಿ ಕೆಲಸ ಇಲ್ಲ. ಗಾಡಿ ತಗೊಂಡ್ರೆ ನೆನ್ಸ್ಕೋಬೇಕು, ಹಂಗಿದೆ ಗಾಡಿ.
ಓಕೆ, ಕಲರು ಹಂಗೆ ಇದೆಯಲ್ಲ ಸರ್?
ಹೌದು
ಕಲರು ಕೂಡ ನೋಡಿದ್ರೆ ಹಂಗೆ ಕಳ್ದೋಗ್ಬಿಡ್ಬೇಕು, ಅದೇ ಥರನೇ ಇರುತ್ತೆ.
ಹೌದು
ನೆಕ್ಸ್ಟು ಸರ್ ಮತ್ತೊಂದು ಇನೋವಾ, ಹೇಳಿ ಸರ್ ಡೀಟೇಲ್ ಹಂಗೆ.
ಸರ್, 2010 Innova V version.
ಹಾಂ ಹಾಂ Okay.
ಈ ಗಾಡಿ ಬಂದು 6,80,000 ಕೊಡ್ತೀನಿ ಸರ್.
6,80,000.
6,80,000ಗೆ second owner, 2010 Innova V version ಕೊಡ್ತೀನಿ.
ಎಷ್ಟು ಓಡಿದೆ ಸರ್ ಇದು?
ಸರ್, 1.40 ಓಡಿದೆ ಸರ್ ಇದು.
ಬಿಡಿ ಸರ್, ಇದು 9 ಲಕ್ಷನೂ ಓಡುತ್ತೆ ಅದು.
ಹೌದು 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 ಹೌದು, ಹಂಗೆ ಬನ್ನಿ ಸರ್.
ಕರೆಕ್ಟಾಗಿ ಮೇಂಟೈನ್ ಮಾಡಿದ್ರೆ ಆರಾಮಾಗಿ ಓಡುತ್ತೆ.
ಸರ್. ಆಮೇಲೆ ಇದು ಆನೆ ಅಂತಲೇ ಹೇಳ್ಬೋದು ಸರ್.
ಸರ್, 2008 ಅಲ್ಲೇ ಹೆಮ್ಮಾಕ್ ಇಂಜಿನ್ ಬಂತು.
ಹೌದು.
ಈ ಗಾಡಿ 2008 Hemmak engine, second owner, FC insurance lapse ಆಗಿದೆ.
okay. ಹಾಂ ಹಾಂ. ಓಕೆ, ಸರಿ ಸರ್.
ಫ್ರೆಶ್ ಮಾಡ್ಕೊಡ್ತೀನಿ. 5 ವರ್ಷ FC ಸಿಗುತ್ತೆ, ಒಂದು ವರ್ಷ ಇನ್ಸೂರೆನ್ಸ್ ಸಿಗುತ್ತೆ.
ಹಾಂ ಹಾಂ.
ಗಾಡಿ ಎಕ್ಸ್ಟ್ರಾ ಕ್ಲಾಸ್ ಇದೆ, ಶೀಲ್ಡ್ ಇಂಜಿನು.
ಓಕೆ.
ಓಕೆನಾ?
ಹಾಂ ಹಾಂ.
2008 Scorpio VLX variant.
ಹಾಂ ಹಾಂ.
ಈ ಗಾಡಿ ಬರೀ 4 ಲಕ್ಷ ಕೊಡಿ ಸರ್.
4 ಲಕ್ಷಕ್ಕೆ.
4 ಲಕ್ಷ. ಟೈಯರು, ಬಾಡಿ ಲೈನ್, ಇಂಜಿನ್ ಎಲ್ಲ ಸೂಪರ್.
ಓಕೆ, ಒಂದ್ಸಲ ಹಂಗೆ ತೋರಿಸ್ಬಿಡ್ತೀನಿ ನೋಡಿ, ಮತ್ತೆ ಹಂಗೆ ಬನ್ನಿ ಗಾಡಿನ. ಸೊ ಅದೇ ಥರ ಇಂಟೀರಿಯರ್ ಕೂಡ ನಾನು ತೋರಿಸ್ಕೊಡ್ತೀನಿ ಯಾವ ರೀತಿ ಇರುತ್ತೆ ಅಂತ. ಯಾಕಂದ್ರೆ ಇದಕ್ಕೆ ಫ್ಯಾನ್ ಬೇಸ್ ಜಾಸ್ತಿ ಸರ್. ಇಂಟೀರಿಯರ್ ತೋರಿಸಿಲ್ಲ ಅಂತ ಬೇಜಾರು ಮಾಡ್ಕೊಬಿಟ್ಟವ್ರು.
ಹೌದೌದು ಸರ್,
ಒಂದ್ಸಲ ತೋರಿಸೇ ಬಿಡೋಣ. ಇಂಟೀರಿಯರ್ ಎಲ್ಲ ಕೂಡ ಕ್ಲಾಸ್ ಆಗಿರುತ್ತೆ.
ತೋರಿಸಿ ತೋರಿಸಿ.
ಸೊ ಯಾರಾದರೂ ಬೇಕು ಅನ್ನೋರು ಖಂಡಿತವಾಗಿ ಕರೆ ಮಾಡ್ಬೋದು. ಇದೇ ಥರ ಇವ್ರ ಹತ್ರ ತುಂಬಾನೇ ವೆರೈಟಿ ಆಫ್ ಕಾರ್ಸ್ಗಳಿರುತ್ತೆ, ಅದನ್ನು ಕೂಡ ನಾವು ತೋರಿಸ್ಕೊಡ್ತೀವಿ. ನೆಕ್ಸ್ಟ್ ಯಾವ ಗಾಡಿ ತೋರಿಸೋಣ ಸರ್?
ರೆಕ್ಸ್ಟಾನ್ ತೋರಿಸಿ ಸರ್.
ಓಕೆ, ರೆಕ್ಸ್ಟಾನು. ಸೊ ನೀವು ನೋಡ್ತಾ ಇರ್ಬೋದು, ರೆಕ್ಸ್ಟಾನು ಕೂಡ ಇವ್ರ ಹತ್ರ ಇರುತ್ತೆ. ಇದು ಕೂಡ ಅಲಾಯ್ ವೀಲ್ಸ್, ಫುಲ್ಲಿ ಫೀಚರ್ಡ್ ಗಾಡಿ ಅಂತಲೇ ಹೇಳ್ಬೋದು.
ಸರ್, ರೆಕ್ಸ್ಟಾನ್ ಅಂದ್ರೆ ತುಂಬಾ ಇಷ್ಟ ನನಗೆ.
ಹಾಂ ಹಾಂ.
ಆಕ್ಚುಲಿ ಸುಮಾರು ಒಂದು 3 ವರ್ಷ ರೆಕ್ಸ್ಟಾನ್ ಯೂಸ್ ಮಾಡಿದೆ. 7 ಸೀಟರ್ ವೆಹಿಕಲ್ ಇದು.
Okay.
Benz engine, 2700 cc ಬರುತ್ತೆ.
ಹ್ಞೂ ಹ್ಞೂ.
ಓಕೆನಾ? ಜಾಂಗಿಯಾನ್ ಕಂಪನಿ, 2014 ಮಾಡಲಿದ್ದು, ಸಿಂಗಲ್ ಓನರು. 7.5 ಲಕ್ಷ ಹೇಳ್ತಾ ಇರೋದು. ರೌಂಡ್ ಫಿಗರ್ 7 ಲಕ್ಷಕ್ಕೆ ಮಾಡ್ಕೊಡ್ತೀನಿ ಸರ್.
7 ಲಕ್ಷಕ್ಕೆ.
7 ಲಕ್ಷಕ್ಕೆ 2014 ಮಾಡಲ್ ರೆಕ್ಸ್ಟಾನ್ ಕ್ವಾಲಿಟಿ ಗಾಡಿ.
ಹ್ಞೂ ಹ್ಞೂ. ಓಕೆ.
ಕೆಲವೊಂದ್ ಕಡೆ 5.5 ಲಕ್ಷಕ್ಕೂ ಸಿಗ್ಬೋದು. ಮೈಗ್ರೇಟ್ ಗಾಡಿ ಅದೆಲ್ಲ ಇರುತ್ತೆ, ಇಲ್ಲ ಅಂದ್ರೆ ಆಕ್ಸಿಡೆಂಟ್ ಗಾಡಿ ಇರುತ್ತೆ. ನನ್ನ ಕಡೆ ಒರಿಜಿನಲ್ ಗಾಡಿ, ಸೂಪರ್ ಕ್ಲಾಸ್ ಗಾಡಿ, 7 ಲ್ಯಾಕ್ಸ್ ಕೊಡ್ತೀನಿ.
ಹ್ಞೂ ಹ್ಞೂ. ಅದು ಬರ್ದು ಬೇರೆ ಕೊಡ್ತಾ ಇದ್ದೀರಾ ನೀವು.
ಡೆಲಿವರಿ ನೋಟಲ್ಲಿ ಬರ್ದು ಕೊಡ್ತೀನಿ ಸರ್.
ಓಕೆ, ನೆಕ್ಸ್ಟ್ ಸರ್, ಬಿಳಿ ಆನೆ.
ಬಿಳಿಯಾನೆ.
ಹೌದು.
2016 model, diesel SLX Bolero, single owner ಗಾಡಿ.
ಹ್ಞೂ ಹ್ಞೂ. ಹಾಂ ಹಾಂ.
ಗಾಡಿ extra class.
Okay, ಸೆಕೆಂಡ್ ಓನರು.
Single owner ಅಲ್ಲ, ಸಾರಿ, ಸೆಕೆಂಡ್ ಓನರ್. ನಿಮಗೆ ಇದು ಈ ಗಾಡಿ ಬಂದು 6,40,000 ಕೊಡ್ತೀನಿ.
6,40,000ಕ್ಕೆ.
40,000.
ಲೋನು ಸರ್ ಇದಕ್ಕೆ?
ಇದಕ್ಕೆ ಒಂದು 5 ಲಕ್ಷ ಲೋನ್ ಆಗ್ಬಿಡುತ್ತೆ ಸರ್.
5 ಲಕ್ಷ ಲೋನ್ ಆಗುತ್ತೆ ಆರಾಮಾಗಿ.
ಒಂದು 1.20 ತಗೊಂಡ್ ಬನ್ನಿ ಸರ್, ಆಗ ಮಾಡ್ಕೊಡ್ತೀನಿ.
ಓಕೆ, ಸೊ ಗಾಡಿ ನೋಡ್ತಾ ಇದ್ರಲ್ಲ, ಬಿಳಿಯಾನೆ ಯಾವ ರೀತಿ ಇರುತ್ತೆ ಅಂತ. ಸೊ ಯಾರ್ಯಾರು ಇಂಟ್ರೆಸ್ಟ್ ಇದೆ ಬೇಗ ಬೇಗ ಕರೆ ಮಾಡಿ, ಇದ್ರ ಬಗ್ಗೆ ಕೂಡ ನೀವು ಇನ್ಫಾರ್ಮೇಷನ್ ಪಡಿಬೋದು. ನೆಕ್ಸ್ಟ್ ಸರ್ ತಾರು, ಅದು ಕೂಡ ಇದು ಫಸ್ಟ್ ಜನ್ರೇಷನ್ ಅಲ್ಲ ಇದು?
ಸರ್, ಫಸ್ಟ್ ಜನರೇಷನ್ ವೆಹಿಕಲ್, 2011. 2011 ಅಲ್ಲೇ ತಾರ್ ಅಂತ ಬಂದಿದ್ದು.
ಹೌದು.
ಇದು 2011, ಸಿಂಗಲ್ ಓನರ್ ಗಾಡಿ.
ಹ್ಞೂ. ಓಕೆ
ಫೋರ್ ವೀಲ್ ಡ್ರೈವು. ಒಳಗಡೆ ಬಂದು seat cover, floor mat, door pads ಎಲ್ಲ ಹೊಸದು.
ಓಕೆ.
ಬ್ರ್ಯಾಂಡ್ ನ್ಯೂ ಟೈರ್ ಎಲ್ಲ ಹೊಸದು. ಪೇಂಟಿಂಗ್ ನಾನೇ ಮಾಡಿರೋದು. ಈ ಗಾಡಿ ಎಲ್ಲೂ ಸಿಗಲ್ಲ ನಿಮಗೆ.
ಹ್ಞೂ ಹ್ಞೂ.
5.5 ಲಕ್ಷ ಕೊಡ್ತೀನಿ.
5.5 ಲಕ್ಷಕ್ಕೆ.
5.5 ಲಕ್ಷಕ್ಕೆ ಮಹೇಂದ್ರ ಥಾರ್ 4x4.
ಇದಕ್ಕೆ ಲೋನು ಸರ್?
ಇಲ್ಲ, 2011ಗೆ ಸಿಗಲ್ಲ, 2013 ಇಂದ ಸಿಗುತ್ತೆ ಲೋನ್. 13 ಇಂದ ಸಿಗುತ್ತೆ.
13ಇಂದ ಮಾತ್ರ.
ಇದು full cash.
Okay, full ಕ್ಯಾಶಲ್ಲೇ ತೊಗೋಬೇಕು ಯಾರ್ಯಾರು ಲೋನಲ್ಲಿ.
CRD engine, ಗಾಡಿ ತುಂಬಾ ಚೆನ್ನಾಗಿದೆ, ಬನ್ನಿ.
ಓಕೆ, ಮೈಲೇಜ್ ಸರ್ ಇದು?
12 ಬರುತ್ತೆ. 12 ಬರುತ್ತೆ.
12 ಬರುತ್ತೆ. ಓಕೆ ಸರ್, ಇವಾಗ ತೋರಿಸೋದು ಇದು ನೋಡ್ತಾ ಇದ್ರೇನೆ ಎಲ್ಲರೂ ಮೊಬೈಲ್ ಹಿಂಗೆ ಶೇಕ್ ಆಗ್ತಾ ಇರುತ್ತೆ. ಯಾಕೆ ಹೇಳಿ? ತುಂಬ ಹೈ ಡಿಮ್ಯಾಂಡು ಎರ್ಟಿಗಾ.
ಎರ್ಟಿಗಾ, ಹೌದು Sir.
ಹೇಳಿ sir.
Ertiga 2017, third owner, VXI with automatic.
Okay.
2017 automatic ಗಾಡಿ ಅಂತ ಹೋದ್ರೆ ನಿಮ್ಗೆ 8 ಲಕ್ಷ ರೂಪಾಯಿ ಮೇಲೇನೆ ಇರೋದು ಮಾರ್ಕೆಟಲ್ಲಿ.
ಹ್ಞೂ.
ಬಟ್ ಈ ಗಾಡಿ ನಿಮಗೆ ತುಂಬಾ ಚಾನ್ಸಲ್ಲಿ ಕೊಡ್ತೀನಿ. 6,70,000 ಕೊಡ್ತೀನಿ.
6,70,000.
2017 ಆಟೋಮೆಟಿಕ್ ಎರ್ಟಿಗಾ ಪೆಟ್ರೋಲ್ ಗಾಡಿ 6,70,000 ಕೊಡ್ತೀನಿ.
ಹ್ಞೂ ಹ್ಞೂ. ಎಷ್ಟು ಓಡಿರ್ಬೋದು ಸರ್ ಇದು?
ಸರ್, 74,000 ಓಡಿದೆ.
74,000.
74,000 ಓಡಿದೆ.
ಓಕೆ, ಇವಾಗ ಸರ್ ಎಲ್ಲ ತೋರಿಸ್ಬಿಡೋ ಸರ್. ಈ ಕಾಲೇಜ್ ಸ್ಟೂಡೆಂಟ್ಸ್ಗಳು ಇರ್ತಾರೆ ಸರ್, ಅವ್ರಿಗೆಲ್ಲ ಫುಲ್ಲು ಮಾಡಿಫೈ ಆಗಿರೋದಿರಬೇಕು, ಇಲ್ಲ ಫುಲ್ಲು ಸ್ಟೈಲ್ ಆಗಿರೋ ಗಾಡಿ ಇರಬೇಕು ಅಲ್ವಾ?
ಹೌದು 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 ಹೌದು.
ಹೌದಲ್ವ ಸರ್? ತೋರಿಸಿ ಸರ್ ಅವ್ರಿಗೊಂದು ಗಾಡಿನ.
2010 ಮಾಡಲ್ ಲಾರಾ ಆಂಬಿಯಂಟ್ ಪೆಟ್ರೋಲ್ ಗಾಡಿ, MH ಗಾಡಿ ಇದು.
ಓಕೆ, ಹಾಂ ಹಾಂ, ಓಕೆ,
ಬಟ್ ನಾನು NOC ತೆಗೆದ್ಬಿಟ್ಟು ಕರ್ನಾಟಕ ಟ್ಯಾಕ್ಸ್ ಕಟ್ಟಿ ರೀ ನಂಬರ್ ಮಾಡ್ಕೊಡ್ತೀನಿ.
ಹಾಂ, ಓಕೆ, 3 ಲಕ್ಷ ರೂಪಾಯಿ.
ಬರೀ 3 ಲಕ್ಷ ರೂಪಾಯಿ ಕೊಡಿ ಸಾಕು. 3 ಲಕ್ಷ ರೂಪಾಯಿ ಕೊಡಿ ಸಾಕು
ಓಕೆ, ಸೊ ನೀವು ನೋಡ್ತಾ ಇರ್ಬೋದು, ಅಲೆವಲ್ಸ್ ಎಲ್ಲನೂ ಕೂಡ ತೋರಿಸ್ಕೊಡ್ತಾ ಇದೀವಿ. ಬ್ಯಾಕ್ ಸೈಡ್ ಸ್ಪಾಯ್ಲರ್ ಹಾಕ್ಸಿದ್ದಾರೆ. ಯಾರಾದರೂ ಮಾಡಿಫೈಡ್ ಆಗಿರೋದು ಬೇಕು ಮತ್ತು ಸ್ಟೈಲ್ ಆಗಿರೋದು ಬೇಕು ಅನ್ನೋರು ಖಂಡಿತವಾಗಿ ಪ್ರಿಫರ್ ಮಾಡ್ಬೋದು. ಮೈಲೇಜ್ ಎಲ್ಲ ಸರ್ ಇದು?
ಸರ್. ಇದು ಮೈಲೇಜ್ ಕಮ್ಮಿನೇ ಸರ್, ಬಟ್ ಓಡ್ಸಕ್ ಮಜಾ ಇರುತ್ತೆ
ಹೌದು, ಇವೆಲ್ಲ ಏನಿದ್ರು ಓಡ್ಸೋಕೆ ಮಜಾ ಅಷ್ಟೇ ಇದು.
ಅಷ್ಟೇ.
ಓಕೆ, ಸೊ ನೋಡಿದ್ರಲ್ಲ, ಯಾರಾದರೂ ಬೇಕು ಅನ್ನೋರು ಖಂಡಿತವಾಗಿ ಕರೆ ಮಾಡ್ಬೋದು. ಮತ್ತೆ ಸರ್, ನಾವೆಷ್ಟೇ ಗಾಡಿಗಳು ತೋರಿಸಲಿ, ಈ ಪೋಲೋಗೆ ಫ್ಯಾನ್ ಬೇಸ್ ಇರುತ್ತೆ, ಸ್ವಿಫ್ಟ್ಗೂ ಫ್ಯಾನ್ ಬೇಸ್ ಇರುತ್ತೆ, ಅದೇ ಥರ ಸರ್ ಓಮಿನಿಗೂ ಫ್ಯಾನ್ ಬೇಸ್ ದೊಡ್ಡದೇ ಇದೆ ಸರ್.
ಹೌದು, ಅದೇ ಅದೇ ನಮ್ಮ ಶೋರೂಮಲ್ಲಿ ಒಂದೇ ಗಾಡಿ ಇದೆ.
ಹೇಳಿ ಸರ್ ಡೀಟೇಲ್ಸು. ಹೌದು, ಓಕೆ, ಡೀಟೇಲು ಸರ್ ಅದು.
ಹೌದು ಸರ್. ಈ ಗಾಡಿ 2015 model sir, single sorry second owner, 5 seater ಗಾಡಿ.
ಹಾಂ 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 ಹಾಂ, ಓಕೆ,
ಈ ಗಾಡಿ ಬಂದು 2,40,000 ಕೊಡ್ತೀನಿ ಸರ್.
2,40,000ಕ್ಕೆ ಲೋನು ಸರ್ ಇದಕ್ಕೆ?
2,40,000 ಕೊಡ್ತೀನಿ. ಆಗುತ್ತೆ ಸರ್, 1.5 ಲಕ್ಷ ಲೋನ್ ಆಗುತ್ತೆ. 1.5 1.80 ಟ್ರೈ ಮಾಡ್ಬೋದು.
ಓಕೆ, ಅಷ್ಟು ಅಲ್ಲಿವರೆಗೂ ಕೂಡ ಲೋನ್ ಆಗುತ್ತೆ.
ಹೌದು, ಒಂದು 80,000 90,000 ಬಂದ್ರೆ ತಗೊಂಡ್ ಬಂದ್ರೆ ನಾನು ಲೋನ್ ಮಾಡ್ಕೊಡ್ತೀನಿ.
ಓಕೆ, ಹ್ಞೂ ಹ್ಞೂ, Okay, next sir WagonR tall by ಶೇಪಲ್ಲಿರುವಂಥ.
WagonR sir, type 2 shape, 2011, 2011 ಅಲ್ಲಿ ಈ ಶೇಪ್ ಬಂದಿದ್ದು.
ಹೌದು,
2011 ಸಿಂಗಲ್ ಓನರ್ ಗಾಡಿ, 1,26,000 ಕಿಲೋಮೀಟರ್ ಓಡಿದೆ.
ಹ್ಞೂ ಹ್ಞೂ,
ಎಲ್ಲಾ ಸರ್ವಿಸ್ ಶೋರೂಮ್ ಸರ್ವಿಸು.
ಹೌದು,
ಓಕೆನಾ? ಈ ಗಾಡಿ ಹೇಳ್ತಾ ಇರೋ ಪ್ರೈಸ್ 2,95,000. ಬಟ್ ಆದ್ರೆ ಚಾನ್ಸಲ್ ಕೊಡ್ತೀನಿ, 2,60,000ಗೆ 2011 ಕ್ಲಾಸ್ 1 ವ್ಯಾಗನಾರ್ ಕೊಡ್ತೀನಿ ಸರ್.
ಹ್ಞೂ, ಲೋನು ಸರ್ ಇದು? ಓ, ಇದಕ್ಕೆ ಲೋನ್ ಆಗಲ್ಲ 11ಗೆ?
ಇಲ್ಲ, ಮಾಡ್ಬೋದು, ಪೆಟ್ರೋಲ್ ಗಾಡಿ ಅಲ್ವಾ, ಮಾಡ್ಬೋದು.
ಮಾಡ್ಬೋದು ಇದಕ್ಕೆ.
ಡೀಸೆಲ್ 2013 ಇಂದ, ಪೆಟ್ರೋಲ್ ಬಂದು 2011 ಇಂದ ಮಾಡ್ತೀನಿ.
ಓಕೆ, ಪೆಟ್ರೋಲು? ಓಕೆ, ಸರಿ, ಓಕೆ
ಟೆನ್ಯೂರ್ ನಿಮ್ಗೆ ಕಮ್ಮಿ ಸಿಗುತ್ತೆ, ಒಂದು 18 ತಿಂಗಳು ಸಿಗುತ್ತೆ ಅಷ್ಟೇ ಸಿಗೋದು, ಬಟ್ ಆಗುತ್ತೆ
ಓಕೆ ಓಕೆ, ಹಾಂ ಹಾಂ, ಮಾಡೆಲ್ ಗಾಡಿ ತೊಗೊಂಡ್ರೆ ಜಾಸ್ತಿ ಡ್ಯೂರೇಷನ್ ಸಿಗುತ್ತೆ.
ಜಾಸ್ತಿ. ಹೌದು, ಟೆನ್ಯೂರ್ ಸಿಗುತ್ತೆ.
ಇನ್ನೂ ಇದೆಯಲ್ಲ ಸರ್ ವ್ಯಾಗನಾರು?
ಬನ್ನಿ ಬನ್ನಿ, ಹಂಗೆ ಬನ್ನಿ.
ಓಕೆ, ಇನ್ನೂ ಎರಡು ಇದೆ ವ್ಯಾಗನಾರು.
ಹೌದು ಸರ್, ಇದು 2016, ಇದು 2016 ಸಿಂಗಲ್ ಓನರು ಮ್ಯಾನ್ಯಲ್.
ಓಕೆ, ಹಾಂ ಹಾಂ, ಓಕೆ, ಹ್ಞೂ ಹ್ಞೂ,
ಇದು 2016 ಸೆಕೆಂಡ್ ಓನರ್ ಆಟೋಮೆಟಿಕ್.
ಓಕೆ,
ಎರಡು ಚಾನ್ಸಲ್ಲಿ ಕೊಡ್ತೀನಿ, ಎರಡು ಚಾನ್ಸ್.
ಎರಡು ಚಾನ್ಸ್ ಅಲ್ಲ.
ಇದು ಆಟೋಮೆಟಿಕ್, ಇದು ಮ್ಯಾನ್ಯಲ್.
ಹೌದಾ ಸರ್? ಏನು ಚಾನ್ಸ್ ಹೇಳ್ಬಿಡಿ ಸರ್ ಹಾಗಾದ್ರೆ, ಹೇಳ್ಬಿಡಿ ಸರ್ ಹಾಗಾದ್ರೆ.
ಎರಡು ಒಂದೇ ರೇಟು. ಇದು ತಗೊಂಡ್ರು 4 ಲಕ್ಷ, ಇದು ತಗೊಂಡ್ರು 4 ಲಕ್ಷ, 4 ಲಕ್ಷ.
4 ಲಕ್ಷ ಎರಡುವೆ. ಸೂಪರ್ ಅಲ್ಲ ಸರ್? ಯಾವ್ದು ಬೇಕು ಡಿಸೈಡ್ ಮಾಡ್ಕೋಬೋದು.
ಯಾವ್ದು ಇದು ಮ್ಯಾನ್ಯಲ್ ತಗೊಳ್ಳಿ 4 ಲಕ್ಷಕ್ಕೆ, ಆಟೋಮೆಟಿಕ್ ತಗೊಳ್ಳಿ 4 ಲಕ್ಷಕ್ಕೆ. ಇದು ಸಿಂಗಲ್ ಓನರು, ಇದು ಸೆಕೆಂಡ್ ಓನರು, ಇದು ಸಿಲ್ವರ್ ಕಲರು, ಇದು ಬ್ರೌನ್ ಕಲರ್.
ಕಲರು ಬೇರೆ ಬೇರೆ ಅದುವೇ. <laughs> ಹಾಂ,
ಬನ್ನಿ, ಲೋ ಬಡ್ಜೆಟ್ ಅಲ್ಲಿ ಮೈಲೇಜ್ ಗಾಡಿ ಬೇಕಂತ ಕೇಳ್ತೀರಲ್ಲ, ಬನ್ನಿ.
ಓಕೆ, ಹ್ಞೂ ಹ್ಞೂ,
2010 ಮಾಡಲು ಫೋರ್ಡ್ ಫಿಗೋ ಇದೆ, ಬರೀ 1,90,000 ಕೊಡ್ತೀನಿ ಬನ್ನಿ ಸರ್.
1,90,000ಕ್ಕೆ
1,90,000ಗೆ ಫೋರ್ಡ್ ಫಿಗೋ ಡೀಸೆಲ್ ವೇರಿಯಂಟ್ ಕೊಡ್ತೀನಿ ಬನ್ನಿ.
20+ ಮೈಲೇಜು ಬರುತ್ತೆ, ಆರಾಮಾಗಿರ್ಬೋದು.
ಹೌದು,
ಮತ್ತೆ ಸರ್?
2015 ಮಾಡಲ್ಲು.
ಹಾಂ ಹಾಂ,
ಲೋ ರಿವನ್ ಬೇಕು, ಲೋ ರಿವನ್ ಬೇಕು ಶಿಫ್ಟಲ್ಲಿ ಅಂತ ಕೇಳ್ತಿರಲ್ಲ, ಬರೀ 52,000 ಓಡಿದೆ, ಶೋರೂಮ್ ಹಿಸ್ಟ್ರಿ ಇದೆ, ಸಿಂಗಲ್ ಓನರ್ ಗಾಡಿ, LXI, fitted power windows ಇದೆ.
ಓಕೆ, ಹ್ಞೂ ಹ್ಞೂ, 5 ಲಕ್ಷಕ್ಕೆ.
5 ಲಕ್ಷ ರೂಪಾಯಿ ಕೊಡ್ತೀನಿ ಬನ್ನಿ ಸರ್, 5 ಲಕ್ಷಕ್ಕೆ.
ಓಕೆ, ಮತ್ತೊಂದು ಫೋರ್ಡ್ ಪಿಗೋ, ಅದು ರೆಡ್ ಕಲರು.
ಹೌದು, ಸರ್, 2012, ಇದನ್ನು ಸಿಂಗಲ್ ಓನರು.
ಏನಿದೆ ಸರ್? ಹ್ಞೂ
ಓಕೆನಾ? 2012, single owner, diesel variant.
ಹ್ಞೂ
Insurance ಗಿನ್ಸೂರೆನ್ಸ್ ಎಲ್ಲ ಲ್ಯಾಪ್ಸ್ ಆಗಿದೆ, ನಾನೇ ಕಟ್ಕೊಡ್ತೀನಿ. 2,60,000 ಕೊಡ್ತೀನಿ, ಬನ್ನಿ ಸರ್.
2,60,000ಕ್ಕೆ.
60,000ಗೆ.
ಓಕೆ, ನೆಕ್ಸ್ಟ್ ಸರ್, ಸೇಫ್ಟಿ ರೇಟಿಂಗಲ್ಲಿ ಇದು ಅಡ್ವಾನ್ಸ್ ಆಗ್ಬಿಟ್ಟಿದ್ಯಾ?
ಇಲ್ಲ, ಇದು ಅಡ್ವಾನ್ಸ್ ಆಗಿದೆ ಸರ್. ಅಡ್ವಾನ್ಸ್ ಆಗಿದೆ.
ಸೊ ಸರಿ ಸರ್, ನನ್ನ ಸಬ್ಸ್ಕ್ರೈಬರ್ ಬಟ್ ಬರುತ್ತಲ್ಲ ನೆಕ್ಸ್ಟ್ ನಿಮ್ಮ ಹತ್ರ ಬೇಕು ಅಂದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು.
ಬರುತ್ತೆ, ಬರುತ್ತೆ, ಬರುತ್ತೆ.
ಎಲ್ಲೋ ಬೋರ್ಡು ಸರ್.
ಹೌದು ಹೌದು, ಇದು ಎಕ್ಸ್ಚೇಂಜಿಗೆ ಬಂತು, ಇನೋವಾ ಕ್ರಿಸ್ಟಾ ಎಕ್ಸ್ಚೇಂಜ್ಗೆ, ಹಂಗಾಗಿ ತಗೊಂಡೆ ಸರ್.
ಓಕೆ.
ಇದು 2017 ಮಾಡಲ್ಲು, GD variant, showroom service history ಇದೆ.
ಹ್ಞೂ ಹ್ಞೂ ಓಕೆ.
ನಾಲ್ಕು ಟೈರ್ ಹೊಸ ಟೈಯರು, ಶೀಟ್ ಕವರ್ ಹೊಸದು.
ಹ್ಞೂ ಹ್ಞೂ
5,70,000 ಹೇಳ್ತಾ ಇರೋದು. ಬರೀ 5,20,000 ಕೊಡಿ ಸಾಕು, ಬನ್ನಿ ತಗೊಂಡೋಗಿ. ಮೈಲೇಜ್ ಬರುವಂಥದ್ದು ಗಾಡಿ, ಕಮರ್ಷಿಯಲ್ ವೆಹಿಕಲ್.
ಓಕೆ, 5.20ಕ್ಕೆ, 5,20,000ಕ್ಕೆ.
5.20ಗೆ
ಓಕೆ, ಯಾರಾದರೂ ಎಲ್ಲೋ ಬೋರ್ಡ್ ಬೇಕು ಅನ್ನೋರು ಖಂಡಿತವಾಗಿ ಇದು ಕೂಡ ನಿಮ್ಗೆ ಯೂಸ್ಫುಲ್ ಆಗಿರುತ್ತೆ.
ಬನ್ನಿ sir.
Okay, next sir.
Sir, 2015, third owner, diesel ಗಾಡಿ ಬೇಕಂತ ಕೇಳಿದ್ರಲ್ಲ ಎರ್ಟಿಗಾದಲ್ಲಿ.
Okay, 15. ಹಾಂ.
ಅಂದ್ರೆ 7 ಸೀಟರ್ ಅಲ್ಲಿ ನಿಮ್ಗೆ 18 ಮೈಲೇಜ್ ಬರೋ ಗಾಡಿ ಇದು ಒಂದೇ.
ಓಕೆ.
18 ಬರುತ್ತೆ ಮೈಲೇಜು.
ಹಾಂ ಹಾಂ.
Diesel Ertiga, 2015, third owner.
Okay.
6.25 lakh ಕೊಡ್ತೀನಿ, ಬನ್ನಿ ಸರ್.
6.25 ಲಕ್ಷಕ್ಕೆ.
6.25 ಲಕ್ಷ ಫೈನಲ್ ಅದು, ನೆಗೋಷಿಯಬಲ್ ಇಲ್ಲ.
ನೆಗೋಷಿಯಬಲ್ ಇಲ್ಲ.
6,25,000ಕ್ಕೆ ಡೀಸೆಲ್ ಎರ್ಟಿಗಾ VDI ಕೊಡ್ತೀನಿ.
Okay, super sir. Next sir, ಮತ್ತೊಂದು ಫ್ಯಾಮಿಲಿ ಕಾರು, ಎಂಡಿವೇರು.
ಓ ಮೈ ಗಾಡ್, ಈ ಗಾಡಿ ಗ್ರೇಸ್, 2010 ಮಾಡಲು, ಫೋರ್ಡ್ ಎಂಡವರ್ ಸಾರ್.
ಹೌದು. ಹಾಂ ಹಾಂ. ಹೌದು.
ನಾಲ್ಕು ಟೈರ್ ಬ್ರಾಂಡ್ ನ್ಯೂ ಟೈರ್.
ಹ್ಞೂ ಹ್ಞೂ
ಇದನ್ನು ತುಂಬಾ ತುಂಬಾ ಚಾನ್ಸಲ್ಲಿ ಕೊಡ್ತೀನಿ.
ಓಕೆ.
ಮಾರ್ಕೆಟ್ ಅಲ್ಲಿ 5.5 ಹೇಳ್ತಾರೆ, 6 ಲಕ್ಷ ಹೇಳ್ತಾರೆ.
ಹ್ಞೂ ಹ್ಞೂ
ಈ ಗಾಡಿ ಕಂಡೀಷನ್ ಎಕ್ಸ್ಟ್ರಾ ಕ್ಲಾಸ್. ನಿಂತಿರೋ ಜಾಗ ಹಂಗಿರ್ಬೋದು, ಶೆಡ್ ಇದು.
ಓಕೆ.
ಬಟ್ ಇದು ಗಾಡಿ ಎಕ್ಸ್ಟ್ರಾ ಕ್ಲಾಸ್ ಇದೆ.
ಹ್ಞೂ ಹ್ಞೂ
ಬನ್ನಿ ಸರ್, ಈ ಕಡೆಯಿಂದ ಫ್ರಂಟ್ ಇಂದ ಎತ್ತಿ ಸರ್, ಹೇಳ್ತೀನಿ.
ಓಕೆ, ಗಾಡಿ ಮಾತ್ರ ಆಸಮ್ ಸರ್.
ಇಂಟೀರಿಯಲ್ ಗಿಂಟೀರಿಯಲ್ ಎಲ್ಲ ಚೆನ್ನಾಗಿದೆ.
ಓಕೆ.
ಗಾಡಿ ಸೂಪರ್ ಆಗಿದೆ.
ಹ್ಞೂ
Ford Endeavour, 2010 ಮಾಡಲು, ಡೀಸೆಲ್ ವೇರಿಯಂಟು.
ಹ್ಞೂ ಹ್ಞೂ
ಫೋರ್ಡ್ ಎಂಡವರ್ ಅಲ್ಲಿ ನಾಕಿಂಗ್ ಸೌಂಡ್ ಸ್ವಲ್ಪ ಗಾಡಿಗೆ ಜಾಸ್ತಿ ಗಾಡಿಗೆ ಬರುತ್ತೆ. ಒಂದು 75% ಗಾಡಿಗೆ ನಾಕಿಂಗ್ ಸೌಂಡ್ ಜಾಸ್ತಿ ಬರುತ್ತೆ. ಈ ಗಾಡಿ ತುಂಬಾ ಸ್ಮೂತ್ ಆಗಿದೆ.
ತುಂಬ ಸ್ಮೂತ್ ಇದೆ.
ತುಂಬಾ ಸ್ಮೂತ್ ಇದೆ ಇಂಜಿನು.
ಹ್ಞೂ ಹ್ಞೂ
ಈ ಗಾಡಿ ಬಂದು ನಿಮಗೆ 4,80,000 ಕೊಡ್ತೀನಿ.
4,80,000ಕ್ಕೆ.
80,000ಗೆ ಎಲ್ಲೂ ಸಿಗಲ್ಲ.
ಹ್ಞೂ ಹ್ಞೂ
ನೀವು ಹುಡುಕಿ ಹುಡುಕಿ ಹುಡುಕ್ಬೇಕಾದ್ರೂ ಆ ರೇಟಿಗೆ ಸಿಗಲ್ಲ.
ಓಕೆ ಓಕೆ, ಅದು Ford Endeavour.
ಚಾನ್ಸ್ ರೇಟು, ತಗೊಂಡೋಗಿ. Ford Endeavour,
Okay, next sir, Swift Dzire.
2015 ಮಾಡಲ್ಲು, third owner.
Okay, 2015.
ಈ ಗಾಡಿನೂ ಚಾನ್ಸಲ್ಲಿ ಕೊಡ್ತೀನಿ.
ಹಾಂ ಹಾಂ.
ಈ ಗಾಡಿಗೆ 3, 3.25 ಲಕ್ಷ ಲೋನ್ ಆಗ್ಬಿಡುತ್ತೆ. ಬರೀ 75,000 ತಗೊಂಡ್ ಬನ್ನಿ, ಕೊಟ್ಬಿಡ್ತೀನಿ. 4 ಲಕ್ಷ ಗಾಡಿ ಇದು.
4 ಲಕ್ಷಕ್ಕೆ.
2015 ಮಾಡಲ್.
ಅದು ಸ್ವಿಫ್ಟ್ ಡಿಸೈರು.
ಸ್ವಿಫ್ಟ್ ಡಿಸೈರು.
ಹಾಂ ಹಾಂ. VDI VDI ಅಲ್ಲ ಇದು?
ಬರೀ 4 ಲಕ್ಷ. ಇಲ್ಲ, ಟೂರ್ ಇದು.
ಓಕೆ, ಹಾಂ, ಟೂರು.
ಟೂರ್ ಇದು.
ಹ್ಞೂ ಹ್ಞೂ
2015 ಮಾಡಲ್ಲು. ನಿಮ್ಗೆ ಈ ಗಾಡಿ ಬರೀ 4 ಲಕ್ಷ ಕೊಡ್ತೀನಿ, ಬನ್ನಿ ಸರ್.
4 ಲಕ್ಷಕ್ಕೆ.
ಹೌದು, ಸೆಡಾನ್ ವೆಹಿಕಲ್.
ಮತ್ತು ಇದು ಸರ್, Swift VXI.
sir, ಇದು 2010 ಮಾಡಲ್ಲು.
Okay.
VXI.
ಹಾಂ ಹಾಂ.
ಗಾಡಿ ಚೆನ್ನಾಗಿದೆ, ವೈಟ್ ಕಲರು.
ಓಕೆ.
ಸ್ವಿಫ್ಟ್ ಅಂದ್ರೆ ಈ ಶೇಪ್ ತುಂಬಾ ಡಿಮ್ಯಾಂಡು.
ಹ್ಞೂ
ಈ ಗಾಡಿ ಬಂದು ನಿಮಗೆ 3,35,000 ಕೊಡ್ತೀನಿ.
3,35,000ಕ್ಕೆ.
35,000 ಕೊಡ್ತೀನಿ.
ಅದು ವೈಟ್ ಕಲರ್ ಗಾಡಿ ಬೇರೆ.
ವೈಟ್ ಕಲರ್ ಗಾಡಿ ಕೊಡ್ತೀನಿ.
ಓಕೆ, ಸರ್, ನಾವು ಪೋಲೋ ಫ್ಯಾನ್ ಸರ್ ನಾನು. ಹಾಂ, ಹೇಳಿ ಸರ್, ಇದ್ರ ಬಗ್ಗೆ ಡೀಟೇಲ್ ಹೇಳಿ ಸರ್.
ಪೋಲೋ ಇದೆ ನೋಡಿ ಸರ್. 2011 diesel,
ಹಾಂ ಹಾಂ, 2011 diesel.
11 diesel, third owner ಆಗಿದೆ.
ಹಾಂ ಹಾಂ,
ಒಂದು 3,40,000 ಕೊಡ್ತೀನಿ
3,40,000ಕ್ಕೆ. ಎಷ್ಟು ಓಡಿದಿರ್ಬೋದು ಸರ್ ಇದು?
ಸರ್. 130 ಓಡಿದೆ, 130 ಓಡಿದೆ.
130. ಐಲೈನಲ್ಲ ಇದು?
ಹೌದು
ಓಕೆ, ಇದು ಬಂದು ನಿಮಗೆ ಟಾಪ್ ಎಂಡ್ ಇರುತ್ತೆ.
ಹೌದು.
ಸೊ ಗಾಡಿ ಚೆನ್ನಾಗೇ ಇರುತ್ತೆ. ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಒಂದು ಸಲ ಬಂದು ಚೆಕ್ ಮಾಡಿ ಖುದ್ದಾಗಿ, ತದನಂತರ ನೀವು ಪ್ರೊಸೀಡ್ ಮಾಡ್ಬೋದು. ನೆಕ್ಸ್ಟ್ ಸರ್, ಯಾವ ಗಾಡಿ ಬಗ್ಗೆ ಡೀಟೇಲ್ ಕೊಡೋಣ?
ಹಂಗೆ ಬನ್ನಿ ಸರ್.
ಹಾಂ ಹಾಂ, ಹೇಳಿ sir.
Etios VD, Etios VD 20+ ಬರುತ್ತೆ ಮೈಲೇಜು.
Okay, ETS VD. ಹಾಂ ಹಾಂ, ಹೌದು.
ಟಾಪ್ ಎಂಡ್ ಮಾಡಲ್ಲು, ಒರಿಜಿನಲ್ ಪೇಂಟಲ್ಲಿ ಇದೆ ಗಾಡಿ.
ಹ್ಞೂ, ಓಕೆ.
ಎಕ್ಸ್ಟ್ರಾ ಕ್ಲಾಸ್ ಇಂಟೀರಿಯರ್ ನೋಡ್ಬಿಟ್ರೆ ಸುಸ್ತಾಗ್ಬಿಡ್ತಾರೆ, ಹಂಗಿದೆ ಇಂಟೀರಿಯಲ್. ಗಾಡಿ ತುಂಬಾ ತುಂಬಾ ಚೆನ್ನಾಗಿದೆ.
ಹ್ಞೂ,
ಈ ಗಾಡಿ 5,25,000 ಕೊಡ್ತೀನಿ ಸರ್.
525,
ಹೌದು, 2014 ಮಾಡಲ್, ಸೆಕೆಂಡ್ ಓನರ್ ಗಾಡಿ.
ಸೆಕೆಂಡ್ ಓನರ್ ಗಾಡಿ.
ಹೌದು Sir, 2007 model sir ಇದು ಐಕಾನು.
Okay, next sir. ಓಕೆ.
ತುಂಬಾ ಚೆನ್ನಾಗಿದೆ.
ಹ್ಞೂ ಹ್ಞೂ,
ಅಂದ್ರೆ ಲೋ ಬಜೆಟ್ ಅಲ್ಲಿ ಕಾರ್ ಬೇಕು, 1 ಲಕ್ಷಕ್ಕೆ ಟೂ ವೀಲರ್ ಸಿಗಲ್ಲ ಸರ್ ಈಗ ಒಳ್ಳೆ ಗಾಡಿ.
ಹೌದು.
ಬನ್ನಿ ಸರ್, 1,20,000 ಕೊಡಿ.
1,20,000ಕ್ಕೆ Ford Icon.
1,20,000 ಕಾರ್ ತಗೊಂಡೋಗಿ ಸರ್. Ford icon ಗಾಡಿ ತುಂಬಾ ಚೆನ್ನಾಗಿದೆ.
ಹ್ಞೂ,
FC running ಇದೆ, ಇನ್ಸೂರೆನ್ಸ್ ರನ್ನಿಂಗ್ ಇದೆ, ಆಫೀಸ್ ಕಮಿಷನ್ ಎಲ್ಲ ನಿಮ್ಮ ಹೆಸರು ಮೇಲೆ ನಾನೇ ಟ್ರಾನ್ಸ್ಫರ್ ಮಾಡ್ಕೊಡ್ತೀನಿ.
ಓಕೆ.
ಒಂದು 20 ಕೊಡಿ, ತಗೊಂಡೋಗಿ. ಗಾಡಿ ಸೂಪರ್ ಆಗಿದೆ.
ಮಾಡಲು ಸರ್ ಇದು?
2007 ಮಾಡಲು.
2007 ಮಾಡಲು, ಆಲ್ರೆಡಿ ಎಕ್ಸ್ಟ್ರಾ ಫಿಟೆಡ್ ಎಲ್ಲ ಮಾಡಿಸಿದ್ದಾರೆ.
ಹೌದು ಹೌದು.
ಗಾಡಿನೂ ಕೂಡ ನೀವು ನೋಡ್ತಾ ಬೋದು ಯಾವ ರೀತಿ ಕಂಡೀಷನ್ ಇರುತ್ತೆ ಅಂತ ಖಂಡಿತವಾಗಿ.
Tyre, gear, body line, interior, engine ಎಲ್ಲ ಚೆನ್ನಾಗಿದೆ.
ಹ್ಞೂ ಹ್ಞೂ, ಓಕೆ.
ಪೆಟ್ರೋಲ್ ಗಾಡಿ, FC insurance running ಇದೆ.
ಹ್ಞೂ,
1.25 ಲಕ್ಷ ಕೊಡಿ. ಬೈಕಲ್ಲಿ ಓಡಾಡೋಕ್ಕಿಂತ ಕಾರಲ್ಲಿ ಓಡಾಡಿ.
ಹೌದು sir. Next sir, Duster.
Duster ಸರ್, ಇದು ಬಂದು 2014 model diesel, RXL ಇದು.
ಹಾಂ ಹಾಂ, okay. ಹಾಂ ಹಾಂ,
ಇದು ಬಂದು 5,40,000 ಕೊಡ್ತೀನಿ.
ಓಕೆ, 5,40,000.
40,
85 PS 110 sir ಇದು?
110, 110
110 PS. Okay, ಅಂದರೆ ಪವರ್ ಚೆನ್ನಾಗಿರುತ್ತೆ ನಿಮಗೆ, ಅಲೋ ವೀಲ್ಸ್ ಎಲ್ಲನೂ ಕೂಡ ಇರುತ್ತೆ.
ಚೆನ್ನಾಗಿರುತ್ತೆ.
ಗಾಡಿನೂ ಕೂಡ ನೀಟ್ಲಿ ಮೇಂಟೈನ್ ಮಾಡಿದ್ದಾರೆ. ಸೊ ನೀವು ನೋಡಿದಾಗಲೂ ಗೊತ್ತಾಗಿರುತ್ತೆ. ಇವೆಲ್ಲ ಸರ್ ಲೋನ್ ಎಲ್ಲ?
ಆಗುತ್ತೆ ಸರ್. 2014 ಎಲ್ಲ ಆರಾಮಾಗುತ್ತೆ. ಒಂದು 4 ಲಕ್ಷ, 4.5 ಲಕ್ಷ ಲೋನೇ ಆಗ್ಬಿಡುತ್ತೆ. ಒಂದು ಒಂದು ಕಾಲ್ ತಗೊಂಡ್ ಬನ್ನಿ, ಮಿಕ್ಕಿದೆಲ್ಲ ಲೋನ್ ಆಗುತ್ತೆ.
ಓಕೆ, ಅಲ್ಲಿ ಅದು ಕೂಡ ಕಡಿಮೆ ಡೌನ್ ಪೇಮೆಂಟ್ ಡಸ್ಟರ್ ಕೂಡ ಸಿಗುತ್ತೆ ಸರ್.
ಹೌದು ಹೌದು ಹೌದು
ಮತ್ತೊಂದು ಬಡವರ ಬಾದಾಮಿ ಸರ್, ಡೀಟೇಲ್ ಹೇಳ್ಬಿಡಿ.
ಹೌದು ಹೌದು ಸರ್. 2005 ಮಾಡಲು, ಲೋ ಬಜೆಟಲ್ಲಿ ಒಳ್ಳೆ ಗಾಡಿ, ಅದು ಡೀಸೆಲ್ ಗಾಡಿ ಕೊಡ್ತೀನಿ.
ಹಾಂ ಹಾಂ,
FC running ಇದೆ, ಇನ್ಸೂರೆನ್ಸ್ ರನ್ನಿಂಗ್ ಇದೆ, ನಾಲ್ಕು ಟೈರ್ ಹೊಸಾದಿದೆ, ಶೀಟ್ ಕವರ್ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ.
ಓಕೆ. ಹ್ಞೂ ಹ್ಞೂ, ಓಕೆ.
ಬರೀ 1 ಲಕ್ಷ ಕೊಡಿ ಸರ್, ತಗೊಂಡೋಗಿ.
ಇಂಡಿಕಾ V2 ಅದುವೇ.
ಹೌದು ಸರ್, ಬರೀ 1 ಲಕ್ಷ ರೂಪಾಯಿ ಸರ್.
ಓಕೆ, ಬರೀ 1 ಲಕ್ಷಕ್ಕೆ ನಿಮ್ಗೆ ಇದು ಕೂಡ ಸಿಗುತ್ತೆ.
ಹೌದು.
Next sir Nano.
Training ಪರ್ಪಸ್ಗೆ ಸರ್ ಇದು, ಲರ್ನಿಂಗ್ ಪರ್ಪಸ್ಸಿಗೆ.
ಹಾಂ ಹಾಂ, ಓಕೆ.
ಈ ಗಾಡಿ
ಹಾಂ
ಎಲ್ಲ 1 ಲಕ್ಷ ಒಂದು ಕಾಲ ಅಂತ ಹೇಳ್ಬೋದು ಸರ್. ನಾನು ಎಷ್ಟು ಹೇಳ್ಬೋದು ಅಂತೀರಾ ಈ ಗಾಡಿಗೆ?
ಹಾಂ, 90 ಹೇಳ್ತಾ ಇದ್ದೀರಾ?
ಬೇಡ ಸರ್ ಅಷ್ಟು, ಅದು ಬೇಡ ಸರ್.
80, 70, 75.
75 ಕೊಡಿ ಬನ್ನಿ. 75 ನ್ಯಾನೋ, 2010 ಮಾಡಲು.
ಓಕೆ, ನ್ಯಾನೋ
ಕಮ್ಮಿಯಲ್ಲಿ ನಿಮ್ಗೆ ಗಾಡೀಲಿ ಪ್ರಾಬ್ಲಮ್ ಇದೆ ಅಂತ ಅನ್ಕೋಬೇಡಿ.
ಹಾಂ,
ಹಾಂ, ಸೂಪರ್ ಗಾಡಿ ಕಲಿಯೋರಿಗೆ ಬರೀ 75,000.
ಕಲ್ಲಿಯವ್ರಿಗೆ ಅಂತ. ಓಕೆ,
ಟೂ ವೀಲರ್ ಸಿಗಲ್ಲ ನಿಮಗೆ.
ಹೌದು ಸರ್.
ಬನ್ನಿ.
ಎಲ್ಲಿ ಸರ್ ಈಗ ಮೊಪ್ಪೆಡೆ ಅಷ್ಟೊಂದು ಆಗ್ಬಿಟ್ಟಿದೆ.
ಹ್ಞೂ
Next sir.
ಸ್ಕೋಡಾ.
ಸರ್, ಇದು 2005 Skoda Diesel variant, ತುಂಬಾ ಚೆನ್ನಾಗಿದೆ, ನಿಂತಿರೋ ಜಾಗ ಹಂಗಿದೆ ಗಾಡಿ.
Skoda. ಹಾಂ ಹಾಂ ಓಕೆ. ಹ್ಞೂ
ಇದನ್ನ ಆಚೆ ತೆಗೆದು ರಬ್ಬಿಂಗ್ ಪಾಲಿಶ್ ಎಲ್ಲ ಮಾಡಿ ನೀಟ್ ಮಾಡಿ ಕೊಡ್ತೀವಿ. ಈ ಗಾಡಿನ 1,90,000 ಕೊಡ್ತೀನಿ, ಡೀಸೆಲ್ ವೇರಿಯಂಟು.
ಓಕೆ.
FCನೂ ರನ್ನಿಂಗ್ ಇದೆ, ಇನ್ಸೂರೆನ್ಸ್ ರನ್ನಿಂಗ್ ಇದೆ.
ಡೀಸೆಲ್ ವೇರಿಯಂಟ್. ಹ್ಞೂ
ಇನ್ನೊಂದು ನಮ್ಮ ಹತ್ರ ಇಲ್ಲಿ ನೋಡ್ಕೊಳ್ಳಿ ಸರ್, ನಮ್ಮ ಹತ್ರ ಎಲ್ಲಾ ಗಾಡಿನೂ ಡೆಲಿವರಿ ಕೊಡೋ ಟೈಮಲ್ಲಿ ಕ್ಲೀನಿಂಗ್, ರಬ್ಬಿಂಗ್ ಪಾಲಿಶ್ ಮಾಡಿ, ಇಂಟರ್ನಲ್ ವಾಶ್ ಮಾಡಿ, ಜನರಲ್ ಚೆಕಪ್ ಮಾಡಿ ಡೆಲಿವರಿ ಕೊಡೋದು.
ಹ್ಞೂ ವಿತ್ ಜನರಲ್ ಚೆಕಪ್ ಕೂಡ.
ವಿತ್ ಜನರಲ್ ಚೆಕಪ್ ಮಾಡಿ ಕೊಡೋದು, ಹಂಗೆ ಕೊಡಲ್ಲ. ಯಾಕಂದ್ರೆ ನಮ್ದು ಸ್ಟಾಕ್ ಜಾಸ್ತಿ ಇದೆ, ಈ ತರ ಜಾಗದಲ್ಲಿ ನಿಲ್ಸಿರ್ತೀವಿ.
ಹ್ಞೂ
ಓಪನ್ ಪ್ಲೇಸ್ ಎಲ್ಲ ಮಳೆ ಬರುತ್ತೆ, ಅದರಿಂದ ನಾವು ಪಾಲಿಶ್ ಮಾಡಲ್ಲ. ಈಗ ತೋರಿಸುವಾಗ ಡೆಲಿವರಿ ಕೊಡೋ ಟೈಮಲ್ಲಿ ರಬ್ಬಿಂಗ್ ಪಾಲಿಶ್ ಮಾಡಿ, ಇಂಟರ್ನಲ್ ವಾಶ್ ಮಾಡಿ, ನಮ್ಮ ಟೆಕ್ನಿಷಿಯನ್ ಇಟ್ಟು ಜನರಲ್ ಚೆಕಪ್ ಮಾಡಿ ಡೆಲಿವರಿ ಕೊಡ್ತೀವಿ.
ಹೌದು. ಓಕೆ, ಸೊ ಆ್ಯಸ್ ಎಲ್ ಫ್ರೀ ಇರಬೇಕು ತಗೊಳ್ಳೋರ್ಗು ಕೂಡ.
ಹೌದು ಹೌದು ಹೌದು.
ಹ್ಞೂ ಸೊ ಅದು <laughs> ಹೌದು ಸರ್.
ತಗೊಂಡೋದ ತಕ್ಷಣ ಗ್ಯಾರೇಜ್ ಹೋಗ್ಬೇಕು ಅನ್ನೋದು ಅವಶ್ಯಕತೆ ನಮ್ಮ ಹತ್ರ ಇಲ್ಲ. ಗಾಡಿ ತಗೊಂಡು ನೀವು ಲಾಂಗ್ ಹೋಗ್ಬೇಕು.
ಹ್ಞೂ ಹ್ಞೂ ಓಕೆ, ನೆಕ್ಸ್ಟ್ ಸರ್, ಯಾವ ಕಾರ್ ಬಗ್ಗೆ ಡೀಟೇಲ್ ಕೊಡೋಣ?
1996 ಕಾಲೇಜ್ ಹುಡುಗರಿಗೋಸ್ಕರನೇ ಇದು.
ಓಕೆ, ನನ್ನ ಫೇವ್ರೇಟ್ ಕಾರು ಸರ್.
ಹೌದು, Zen black colour full paint ನಾನೇ ಮಾಡಿದ್ದೀನಿ.
ಓಕೆ.
ಎರಡು ಟೈರ್ ಹೊಸ ಟೈರ್ ಇದೆ, ಇಂಜಿನ್ ಸೂಪರ್ ಆಗಿದೆ.
ಹಾಂ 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 ಹಾಂ
ಈ ಗಾಡಿ ಎಷ್ಟು ಸರ್ ನಿಮಗೋಸ್ಕರ?
ಮಾಡಲ್ ಹೇಳಿ.
1996. ಖರ್ಚು ಜಾಸ್ತಿ ಮಾಡಿಬಿಟ್ಟಿದ್ದೀನಿ ಬಿಡಿ, ಫುಲ್ ಪೇಂಟು, ಟಿಂಕರಿಂಗು ಅದು ಇದೆಲ್ಲ ಖರ್ಚು ಜಾಸ್ತಿ ಮಾಡಿದ್ದೀನಿ.
ಹಾಂ ಹಾಂ ಓಕೆ.
ಎಷ್ಟು ಕೊಡ್ಬೋದು? ಖರ್ಚು 80,000 ರೂಪಾಯಿ ಮಾಡಿಬಿಟ್ಟಿದ್ದೀನಿ. ಎಷ್ಟು ಕೊಡಿ?
ಖರ್ಚು 80,000 ಅಂತ ಇದ್ದೀರಾ, ನಾನೇ 80 ಅಂತ ಹೇಳೋಣ ಅಂತಿದ್ದೆ.
1 ಲಕ್ಷ ರೂಪಾಯಿ ಕೊಡ್ತೀನಿ ಸರ್.
80, 1 ಲಕ್ಷಕ್ಕೆ.
ಇದರಲ್ಲಿ ಅಡ್ವಾಂಟೇಜ್ ಏನಂದ್ರೆ FC running ಇದೆ, FC running ಇದೆ, ಇನ್ಸೂರೆನ್ಸ್ ಲ್ಯಾಪ್ಸ್ ಆಗಿದೆ, ಫ್ರೆಶ್ ಕಟ್ ಕೊಡ್ತೀನಿ, ಟ್ರಾನ್ಸ್ಫರ್ ಮಾಡ್ಕೊಡ್ತೀನಿ.
FC running ಇದೆ. ಓಕೆ. ಹ್ಞೂ ಓಕೆ. ಹ್ಞೂ ಹ್ಞೂ
ಬರೀ 1 ಲಕ್ಷ ರೂಪಾಯಿ ತಗೊಂಡ್ ಬನ್ನಿ, ತಗೊಂಡೋಗಿ.
ಝೆನ್ ಎತ್ಕೊಂಡು ಹೋಗ್ಬೋದು, ಅದು ಕೂಡ ಏನು ಕೂಡ ಖರ್ಚಿಲ್ಲದೆ ಇರೋಂಥದ್ದು.
ಝೆನ್ನು, ಹೌದು ಝೆನ್ನು. ಖರ್ಚಿಲ್ಲ, ಟಿಂಕರಿಂಗ್ ಪೇಂಟಿಂಗ್ ಮಾಡ್ಬಿಟ್ಟಿದ್ದೀನಿ, ಹೊಸ ಪೇಂಟ್ ಇದು.
ಹೌದು. ಓಕೆ, ಅದೇ ಸರ್, ಏನು ಖರ್ಚೇ ಇಲ್ಲ, ಆರಾಮಾಗಿ ತೊಗೋಬೋದು.
ಹೌದು, ಖರ್ಚೇ ಇಲ್ಲ ಸರ್.
ನೆಕ್ಸ್ಟ್ ಸರ್.
ಸ್ಪಾರ್ಕ್ ಇದು 2009 ಮಾಡಲ್ ಸರ್.
ಹಾಂ ಹಾಂ ಓಕೆ, 2009. ಹ್ಞೂ
2009 ಮಾಡಲು ನೋಡಿ. ಆ ನ್ಯಾನೋ 75,000, ಆ ಝೆನ್ನು 1 ಲಕ್ಷ, ಈ ಸ್ಪಾರ್ಕ್ ಬಂದು 1,05,000 ಕೊಡಿ.
ಹ್ಞೂ ಹೌದು, 1,05,000.
5,000.
ಓಕೆ.
2009 ಮಾಡಲು ಸ್ಪಾರ್ಕ್ ಸರ್.
ಹ್ಞೂ
1,75,000 ಆಗಲ್ಲ, ಹೆಂಗೆ ಸರ್ ಗಾಡಿ ಸಿಗುತ್ತೆ? ಕ್ವಾಲಿಟಿ ಗಾಡಿ ಸಿಗುತ್ತೆ. ಗಾಡಿಗಳು ತಗೊಂಡೋಗ್ಬಿಟ್ಟು ನೀವು 5,000 ಖರ್ಚು ಮಾಡ್ಬೇಕು, ಆ ಥರ ಗಾಡಿ ಇಲ್ಲ ಇದು.
ಹ್ಞೂ ಓಕೆ
ವೆರಿ 1,05,000 ಕೊಡಿ ಈ ಗಾಡಿ ತಗೊಂಡೋಗಿ. 2009 ಮಾಡಲು ಸ್ಪಾರ್ಕು.
ಓಕೆ.
ಇದು 2008 ಅಸೆಂಟು.
Accent, Hyundai Accent.
ಇದಕ್ಕೆ FC insurance ಎರಡು ಲ್ಯಾಪ್ಸ್ ಆಗಿದೆ.
ಓಕೆ.
FCನೂ ಮಾಡ್ಕೊಡ್ತೀನಿ, ಇನ್ಸೂರೆನ್ಸು ಮಾಡ್ಕೊಡ್ತೀನಿ, ಟ್ರಾನ್ಸ್ಫರ್ ಮಾಡ್ಕೊಡ್ತೀನಿ.
ಹ್ಞೂ ಹ್ಞೂ
ಬರೀ 1,40,000 ಕೊಡಿ ಸಾಕು.
1,40,000. ಇದು ಎಕ್ಸಿಕ್ಯೂಟಿವ್ ಸರ್ ಇದು?
40,000. ಹೌದು,
ಓಕೆ. ಇಂಟೀರಿಯರ್ ಕೂಡ ತುಂಬ ಕ್ಲಾಸಾಗಿ ಮೇಂಟೈನ್ ಮಾಡಿದ್ದಾರೆ.
ತುಂಬಾ ಚೆನ್ನಾಗಿದೆ.
ಹ್ಞೂ
2008 ಮಾಡಲು, third owner, FC insurance fresh ಮಾಡ್ಕೊಡ್ತೀನಿ.
okay Okay, super sir. ಯಾಕಂದರೆ ಹ್ಯುಂಡೈ ಆಕ್ಸೆಂಟ್ಗೆ ತುಂಬಾ ಫ್ಯಾನ್ಸ್ ಫಾಲೋವರ್ಸ್ ಇದ್ದಾರೆ, ನಮ್ಮ ಚಾನೆಲಲ್ಲಿ ತುಂಬಾ ರಿಕ್ವೆಸ್ಟ್ ಮಾಡ್ತಾ ಇರ್ತಾರೆ.
ಹೌದು ಹೌದು ಹೌದು.
ಸೊ ಖಂಡಿತವಾಗಿ ಅವ್ರಿಗೆ ಖುಷಿಯಾಗಿ ಕೊಡುತ್ತೆ.
ಲೋ ಬಡ್ಜೆಟ್ ಅಲ್ಲಿ ಒಳ್ಳೆ ಗಾಡಿ ಬೇಕಂದ್ರೆ ಬನ್ನಿ, ಕ್ವಾಲಿಟಿ ಗಾಡಿ ಕೊಡ್ತೀನಿ. 100% ನಿಮ್ಗೆ ಒಳ್ಳೆ ರೆಸ್ಪಾನ್ಸ್ ಇರುತ್ತೆ ಇಲ್ಲಿ.
ಓಕೆ.
ಓಕೆನಾ? ಯಾವುದೇ ತರ ನಾವು ಕಟ್ ಮಾಡೋದಾಗ್ಲಿ ಇಲ್ಲ ನೆಗ್ಲೆಕ್ಟ್ ಮಾಡೋದಾಗ್ಲಿ ಹಂಗೆ ಮಾಡಲ್ಲ.
ಹ್ಞೂ
ಎಲ್ಲಿಂದಾನೂ ಬೇಕಾದ್ರೂ ನೀವು ಫೋನ್ ಮಾಡಿ, ಸರ್ ಈ ಗಾಡಿ ನನ್ಗಿರ್ಲಿ, ನಾನು ಬರೋ ತನಕ ಯಾರಿಗೂ ತೋರಿಸ್ಬೇಡಿ ಅಂತ ಹೇಳಿ ನಾವು ಹೋಲ್ಡ್ ಮಾಡ್ತೀವಿ.
ಹ್ಞೂ ಓಕೆ.
ಓಕೆನಾ? ಯಾಕಂದ್ರೆ ಜಾಸ್ತಿ ಕನ್ಫ್ಯೂಸ್ ಆಗಿದೆ ಆ ಥರ. ಉತ್ತರ ಕರ್ನಾಟಕ ಬೇರೆ ಕಡೆ ಎಲ್ಲ ಬಂದು ಅವ್ರು ಬಂದು ಇಲ್ಲಿ ಸೇರೋ ಒಳಗಡೆ ಗಾಡಿ ಡೆಲಿವರಿನೇ ಕೊಟ್ಬಿಟ್ಟಿರ್ತೀನಿ. ಆ ಥರ ಎಲ್ಲ ಜಾಸ್ತಿ ಪ್ರಾಬ್ಲಮ್ ಆಗಿದೆ.
ಓಕೆ.
ಸೊ ಹಂಗೆ ಮಾಡಕ್ ಹೋಗ್ಬೇಡಿ.
ಹಾಂ.
ನಿಮ್ ಗಾಡಿ ಲೈಕ್ ಆಯ್ತಾ ನನ್ಗೆ ಫೋನ್ ಮಾಡಿ ಗಾಡಿನ ಬ್ಲಾಕ್ ಮಾಡಿ. ಬಟ್ ಲೈಕ್ ಆಯ್ತು ಅಂದ್ರೆ ಇನ್ನೊಂದು, ನೀವು ಏನ್ ಫೋನಲ್ಲಿ ನನ್ನ ಹತ್ರ ಕೇಳಿದಿರೋ ಏನ್ ಪ್ಲಸ್ ಹೇಳ್ಬಿಡ್ತೀನಿ, ಮೈನಸ್ ಹೇಳ್ಬಿಡ್ತೀನಿ.
ಓಕೆ. ಹ್ಞೂ ಹೌದು.
ನೀವು ಡೈರೆಕ್ಟ್ ಆಗಿ ಬಂದು ನೋಡಿದ್ರೆ ಏನಿರುತ್ತೋ ಅದನ್ನೇ ನಾನು ಫೋನಲ್ಲಿ ಕ್ಲಿಯರ್ ಆಗಿ ಹೇಳಿರ್ತೀನಿ. ಬನ್ನಿ.
ಓಕೆ, ಬಂದಾಗ ಒಂದು ಅವ್ರ ಎಕ್ಸ್ಪೆಕ್ಟೇಷನ್ ಹರ್ಟ್ ಆಗಬಾರ್ದು. ಅವ್ರು ಹೆಂಗೆ ಎಕ್ಸ್ಪೆಕ್ಟ್ ಮಾಡಿರ್ತಾರೆ ಹಂಗೆ ಕಾರು ಸಿಗ್ಬೇಕು ಅವ್ರಿಗೆ.
ಹಂಗೆ ಇರುತ್ತೆ, ಹಂಗೆ ಇರುತ್ತೆ ಸರ್.
ಓಕೆ <laughs>
ಮೇಕಪ್ ಮಾಡಿ ಮಾರೋ ನಾನು ಇಲ್ಲ ಸರ್, ಇರೋದನ್ನ ಡೈರೆಕ್ಟಾಗಿ ತೋರಿಸ್ಬಿಟ್ಟು ಮೇಕಪ್ ಮಾಡಿ ಕೊಡ್ತೀನಿ.
ಓಕೆ ಹ್ಞೂ
ಹೌದು, ಕೊಡುವಾಗ ಹಂಗೆ ಕೊಡಲ್ಲ, ಇರೋದನ್ನ ಗಾಡಿ ಕ್ಲಿಯರಾಗಿ ಪ್ಲಸ್ ಹೇಳ್ತೀನಿ, ಮೈನಸ್ ಹೇಳ್ತೀನಿ. ಬಟ್ ಗಾಡಿ ಡೆಲಿವರಿ ಕೊಡೋಣ ಅವ್ರಿಗೂ ಸಮಾಧಾನ ಇರಬೇಕಲ್ಲ, ಎಲ್ಲ Ready ಮಾಡಿ ಕ್ಲಿಯರಾಗಿ ಕೊಡ್ತೀನಿ.
ಓಕೆ ಹೌದು sir. Okay sir, super sir. Sir ಅಂತೂ ಇಂತೂ ನಿಮ್ಮ ಹತ್ರ ಏನೇನು ಸ್ಟಾಕ್ಸ್ ಇದೆ ಪ್ರತಿಯೊಂದು ಕಾರ್ದು ಕೂಡ ಡೀಟೇಲ್ ನಾನು ಸಬ್ಸ್ಕ್ರೈಬರ್ಗೆ ತಿಳಿಸ್ಕೊಟ್ಟಿದ್ದೀವಿ ಸರ್.
ಓಕೆ
ನೀವೇನು ಹೇಳಿದ್ರೆ ಪ್ರೈಸ್ ಅದರಲ್ಲೂ ಕೂಡ ಸ್ವಲ್ಪ ಕಡಿಮೆ ಆಗುತ್ತೆ ಸರ್ ಬಂದಾಗ.
ಸರ್, ಜಾಸ್ತಿ ಕಡಿಮೆ ಆಗಲ್ಲ, ಸ್ವಲ್ಪ ಕಡಿಮೆ ಮಾಡಿಕೊಡ್ತೀನಿ.
ಹ್ಞೂ ಓಕೆ
ಇನ್ನೊಂದು ತುಂಬ ಕಡಿಮೆಗೂ ಎಕ್ಸ್ಪೆಕ್ಟ್ ಮಾಡಬೇಡಿ, ಗಾಡಿ ಕ್ವಾಲಿಟಿ ಇರಲ್ಲ.
ಹೌದು.
ಓಕೆನಾ? ನಮ್ಮ ಹತ್ರ 6 ತಿಂಗಳು ವಾರಂಟಿ ಗ್ಯಾರಂಟಿ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಯಾವುದೇ ಥರ ಮೋಸ ಅನ್ಯಾಯ ಇಲ್ಲಿ ಆಗಲ್ಲ. 100% ಒರಿಜಿನಲ್ ಗಾಡಿ. ಆಸ್ ಎ ಕಸ್ಟಮರ್ ಆಗಿ ನಿಂಗೆ ಬೇಕಾಗಿರೋದು ಏನು ಗೊತ್ತಾ ಸರ್?
ಓಕೆ
ಆಸ್ ಎ ಕಸ್ಟಮರ್ ಯೋಚನೆ ಮಾಡೋದೇನೋ, ಎಲ್ಲಿ ಆಕ್ಸಿಡೆಂಟ್ ಗಾಡಿ ನಮ್ಮ ಯಾಮಾರಿಸ್ಬಿಟ್ಟು ಕೊಟ್ಬಿಡ್ತಾರೆ ಅಂತ ಭಯ ಇರುತ್ತೆ. ನಮ್ಮ ಹತ್ರ ಆ ಭಯ ಬೇಡ.
ಹೌದು. ಓಕೆ
ಇನ್ನೊಂದು ಜಾಸ್ತಿ ಓಡಿರೋ ಗಾಡಿ ಕಮ್ಮಿ ಕಮ್ಮಿ ಓಡಿರೋದು ಅಂದ್ರೆ ಓಡಿರೋ ಥರ ಮೀಟರ್ ತಿರ್ಸೋದು ಅದೂ ಇಲ್ಲ. ಸೊ ಯಾವುದೇ ಥರ ನಿಮ್ಗೆ ಟೆನ್ಷನ್ ಬೇಡ.
ಹ್ಞೂ
6 ತಿಂಗಳು ವಾರಂಟಿ ಗ್ಯಾರಂಟಿ ಕೊಡ್ತೀನಿ, ಬನ್ನಿ. ಇಲ್ಲಿ ಯಾವುದೇ ಥರ ಕಮಿಷನ್ ಇಲ್ಲ, ಸಂತೋಷದಿಂದ ತಗೊಂಡೋಗಿ. ಸಿಬಿಲ್ ಪ್ರಾಬ್ಲಮ್ ಚೆನ್ನಾಗಿ, ಸಿಬಿಲ್ ಪ್ರಾಬ್ಲಮ್ಮೇ ಇಲ್ಲ ಅಂದರೆ ನಿಮಗೆ 90% ಲೋನ್ ಮಾಡ್ಕೊಡ್ತೀನಿ.
ಓಕೆ
ಒಂದು 10% ಡೌನ್ ಪೇಮೆಂಟ್ ಮಾಡಿ ಸಾಕು, ತಗೊಂಡೋಗಿ.
ಖಂಡಿತ ಸರ್. ಈ ವಿಡಿಯೋ ಯಾರು ನೋಡ್ತಾ ಇದ್ದಾರೆ ನನ್ನ ಸಬ್ಸ್ಕ್ರೈಬರ್ ಖಂಡಿತವಾಗಿ ವಿಸಿಟ್ ಮಾಡ್ತಾರೆ ಸರ್.
ಸಂತೋಷ ಸರ್,
ವಿಸಿಟ್ ಮಾಡಿ ಖಂಡಿತವಾಗಿ ನಿಮ್ಮ ಹತ್ರ ಗಾಡಿ ತಗೋತಾರೆ. ಮತ್ತು ನಿಮ್ಮ ಹತ್ರ ಗಾಡಿ ತಗೊಂಡವರು ಖಂಡಿತವಾಗಿ ನನ್ನ ಒಂದು ಇದರಲ್ಲಿ ಕಮೆಂಟು ಕೂಡ ಮಾಡ್ತಾರೆ.
ಗ್ಯಾರಂಟಿ ಮಾಡ್ತಾರೆ ಸರ್.
ಸೊ ಖಂಡಿತವಾಗಿ ಬಂದೇ ಬರ್ತಾರೆ ಸರ್. ಇಷ್ಟೊತ್ತು ನಿಮ್ಮ ಒಂದು ಪ್ರೀಸಿಯಸ್ ಟೈಮ್ನ ಕೊಟ್ಟು ಸರ್ ಎಲ್ಲ ಗಾಡಿ ಬಗ್ಗೆ ಡೀಟೇಲ್ ಕೊಟ್ಟಿದ್ದಾರೆ. ಅದು 60+ ವೆಹಿಕಲ್ಸ್ ಇತ್ತು.
ಹೌದು,
ನನ್ನ ಕಡೆಯಿಂದ ಮತ್ತು ನನ್ನ ಸಬ್ಸ್ಕ್ರೈಬರ್ ಕಡೆಯಿಂದ ನಿಮಗೆ ಧನ್ಯವಾದಗಳು sir. Thank you so much sir.
thank you.
ಇದೇ ಥರ ಒಳ್ಳೊಳ್ಳೆ ಗಾಡಿ.
Jai Hind, Jai Karnataka.
Thank you sir.
Thank you.